Creature Cammandos ಈ ಸೀರೀಸ್ನ ನಾನು ನಿಮಗೆ ರಿವ್ಯೂ ಮಾಡಲೇಬೇಕು, ಯಾಕಂದ್ರೆ ಇದೊಂದು ಹೊಸ ಯೂನಿವರ್ಸ್ನ ಆರಂಭ ಮಾಡ್ತಾ ಇರುವಂತಹ ಸೀರೀಸ್. ನಮಗೆಲ್ಲ ಗೊತ್ತೇ ಇದೆ, ಜೇಮ್ಸ್ ಗನ್ ಅವರು ಡಿ ಸಿ ನ ಸಂಪೂರ್ಣವಾಗಿ ರೀಬೂಟ್ ಮಾಡಿ ಗಾಡ್ ವರ್ಸಸ್ ಮಾನ್ಸ್ಟರ್ ಅನ್ನುವಂತಹ ಹೊಸ ಅಥವಾ ಫಸ್ಟ್ ಫೇಸ್ ಅನ್ನ ಈ ಸೀರೀಸ್ ನ ಮುಖಾಂತರ ಆರಂಭ ಮಾಡ್ತಾ ಇದ್ದಾರೆ. ಈ ಸೀರೀಸ್ ನ ಸೀಸನ್ ಒನ್ ಕಂಪ್ಲೀಟ್ ಆಗಿ ರಿಲೀಸ್ ಆಗಿದೆ. ನೀವೆಲ್ಲ ನೋಡಿದೀರಾ ಅಂತ ಅನ್ಕೋತೀನಿ. ನೋಡಿಲ್ಲ ಅಂತಂದ್ರೆ ಹೈಲಿ ರೆಕಮೆಂಡೆಡ್, ದಯವಿಟ್ಟು ಒಂದ್ಸಲ ನೋಡಿ, ಯಾಕಂದ್ರೆ creature cammandos ಅಷ್ಟು ಅದ್ಭುತವಾಗಿರುವಂತಹ ಶೋ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ಈ creature cammandos ಸೀಸನ್ ಒನ್ ಹೇಗಿತ್ತು ಅನ್ನೋದನ್ನ ತಿಳ್ಕೊಂಬರೋಣ. ನಾನು ನಿಮ್ಮೆಲ್ಲರ ರಾವಣ, ನಾವಿನ್ಮೇಲೆ ಸಿಗ್ತಾ ಇರೋಣ. ಈ ಕ್ರಿಯೇಚರ್ ಕಮಾಂಡೋ ಸೀಸನ್ ಒನ್ ಏಳು ಎಪಿಸೋಡ್ಗಳನ್ನ ಹೊಂದಿದೆ. Episode one ಕಾಲಿ ಊಬಲ್ಸ್. ಎಪಿಸೋಡ್ ಒನ್ ನಲ್ಲಿ ಅಮೆಝೋನಿಯನ್ನ ಸೋರ್ಸರರಾದಂತಹ ಸರ್ಸಿ ಪೊಕಲಿಸ್ತಾನದ ರಾಷ್ಟ್ರದ ವಿರುದ್ಧ ಅಟ್ಯಾಕ್ ಮಾಡೋದಕ್ಕೆ ಬರ್ತಾಳೆ. ಸರ್ಸಿ ಒಬ್ಳು sorcerer. She can fly, she can project energy, speed, durability, vulnerability, intelligence ಕೂಡ ಸರ್ಸಿ ಹತ್ರ ಇದೆ. ಅಷ್ಟೇ ಅಲ್ಲದೆ ಸರ್ಸಿ ಫ್ಯೂಚರ್ ನ ಕೂಡ ಪ್ರಿಡಿಕ್ಷನ್ ಮಾಡುವಂತಹ ಒಬ್ಳು ಸೋರ್ಸರರ್. ಸೊ ಆಕೆ ಈಗ ಪೊಕಲಿಸ್ತಾನದ ರಾಣಿಯ ವಿರುದ್ಧ ನಿಂತಿದ್ದಾಳೆ. ಈ ಪೊಕಲಿಸ್ತಾನದ ಮಹಾರಾಣಿಯಾದಂತಹ ಒಬ್ಳು ಸುಂದರ ಯುವತಿ ಇಲಿಯಾನಾ ರೋಸ್ಟಾವಿಕ್. ಇವಳನ್ನ ಮತ್ತೆ ಇವಳ ರಾಷ್ಟ್ರವನ್ನ ಕಾಪಾಡೋದಕ್ಕೆ ಅಮಂಡಾ ವಾಲರ್ ಅವರು ಒಂದು ಟೀಮ್ ಅನ್ನ ಕಳಿಸ್ತಾರೆ. ಆದ್ರೆ ಆ ಟೀಮ್ ಅಲ್ಲಿ ಯಾವುದೇ ಸೂಪರ್ ಹೀರೋಗಳಿರೋದ್ರಿಲ್ಲ. ಆ ಟೀಮ್ ಅಲ್ಲಿ ಮಾನ್ಸ್ಟರ್ ಗಳಿರ್ತಾರೆ. ಯಾಕಂತಂದ್ರೆ ಇವರ ನಾನ್ ಹ್ಯೂಮನ್ಸ್ ಟೀಮ್ ಅನ್ನ ಗೌರ್ಮೆಂಟ್ ಸಂಪೂರ್ಣವಾಗಿ ಬ್ಯಾನ್ ಮಾಡಿರುತ್ತೆ. ಆ ಟೀಮ್ ನ ಹೆಸರೇ ಟಾಸ್ಕ್ ಫೋರ್ಸ್ ಎಕ್ಸ್. ಸೊ ಈಗ ನಾನ್ ಹ್ಯೂಮನ್ಸ್ ಅಥವಾ ಸೂಪರ್ ಹೀರೋಸ್ ಇರದ ಕಾರಣ ಆಕೆ ಮಾನ್ಸ್ಟರ್ ಗಳ ಒಂದು ಟೀಮ್ ಅನ್ನ ಮಾಡ್ತಾಳೆ. ಆ ಟೀಮ್ ಅನ್ನ ಟಾಸ್ಕ್ ಫೋರ್ಸ್ ಎಂ ಅಂತ ಕರೀತಾರೆ. ಈ ಟಾಸ್ಕ್ ಫೋರ್ಸ್ ಎಂ ಅಲ್ಲಿ ಅಥವಾ ಟಾಸ್ಕ್ ಫೋರ್ಸ್ ಮಾನ್ಸ್ಟರ್ಸ್ ಅಲ್ಲಿ ಇರುವಂತಹ ಮಾನ್ಸ್ಟರ್ಸ್ ಯಾರ್ಯಾರು ಅಂತ ನೋಡೋದಾದ್ರೆ Bride, Nina, G I Robot, Doctor Phosphorus and the Weasel ಇಂಥ ಐದು ಮಾನ್ಸ್ಟರ್ಗಳ ಟೀಮ್ ಅನ್ನ ಮಾಡಿ ಅಮಂಡಾ ವಾಲರ್ ಅವರು ತಮ್ಮ ರಿಕ್ ಫ್ಲಾಗ್ ಸೀನಿಯರ್ ಅವ್ರ ಜೊತೆ ಇವರನ್ನೆಲ್ಲ ಪೊಕಲಿಸ್ತಾನ್ಗೆ ಕಳಿಸ್ತಾರೆ. ಸೊ ಈ ಐದು ಜನ ಮಾನ್ಸ್ಟರ್ಗಳು ನಮ್ಮ ರಿಕ್ ಫ್ಲಾಗ್ ಸೀನಿಯರ್ ಅವರ ನೇತೃತ್ವದಲ್ಲಿ ಪೊಕಲಿಸ್ತಾನ್ಗೆ ಆ ರಾಣಿಯನ್ನ ಕಾಪಾಡೋದಿಕ್ಕೆ ಅವರ ಕ್ಯಾಸಲ್ಗೆ ಹೊರಡ್ತಾರೆ. ಅಲ್ಲಿಗೆ ಅವ್ರು ಬಂದಂತಹ ಕಾರಣನ ತಿಳ್ಕೊಂಡಂತಹ ಇಲಿಯಾನ ರೋಸ್ಟಾವಿಕಾ ಅವ್ರಿಗೆ ಉಳ್ಕೊಳ್ಳೋದಿಕ್ಕೆ ಅಲ್ಲೇ ಜಾಗನ ಕೊಡ್ತಾರೆ. ಅವರ ಯೋಗ ಕ್ಷೇಮನೂ ಕೂಡ ಅವರೇ ನೋಡ್ಕೋತಾರೆ. ಸೊ ಈ ಮಾನ್ಸ್ಟರ್ಗಳನ್ನ ಕಂಟ್ರೋಲ್ ಮಾಡೋದಿಕ್ಕೆ ಒಂದು ಡಿವೈಸ್ ನಮ್ಮ ರಿಕ್ ಫ್ಲಾಗ್ ಅವ್ರ ಹತ್ರ ಇರುತ್ತೆ. ಅದನ್ನ ಕದ್ಕೊಂಡು ಹೇಗಾದ್ರೂ ಮಾಡಿ ಇವರ ಬಂಧನದಿಂದ ಮುಕ್ತನಾಗಬೇಕು ಅಂತ ಹೇಳಿ ಡಾಕ್ಟರ್ ಫಾಸ್ಫರಸ್ ಅವರು ಅದೇ ರಾತ್ರಿ ನಮ್ಮ ರಿಕ್ ಫ್ಲಾಗ್ ಅವ್ರ ಹತ್ರ ಇರುವಂತಹ ಆ ಡಿವೈಸ್ ನ ಕದ್ದೋದಕ್ಕೆ ಬರ್ತಾರೆ. ಹಾಗೆ ಬ್ರೈಡ್ ಆ ಮ್ಯಾನ್ಷನ್ ನ ಬಿಟ್ಟು ಹೊರಗಡೆ ಎಲ್ಲೋ ಹೋಗ್ತಾ ಇದ್ದಾಳೆ. ಆಕೆಯನ್ನ ನೋಡಿದಂತಹ ನೀನಾ ಕೂಡ ಆಕೆಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಆಕೆಯನ್ನ ಫಾಲೋ ಮಾಡ್ಕೊಂಡು ಬ್ರೈಡ್ ಅನ್ನ ಫಾಲೋ ಮಾಡ್ಕೊಂಡು ನೀನಾ ಕೂಡ ಬ್ರೈಡ್ ಹಿಂದೆ ಹೋಗ್ತಾರೆ. ಹಾಗೆ ಇಲ್ಲಿ ನಮ್ಮ ಡಾಕ್ಟರ್ ಫಾಸ್ಫರಸ್ ಅವರು ಆ ಡಿವೈಸ್ ನ ಕದಿಯುವಲ್ಲಿ ಯಶಸ್ವಿಯಾಗಿ ಹೋಗ್ತಾರೆ. ಅದೇ ಗ್ಯಾಪ್ ಅಲ್ಲಿ ನಮ್ಮ ರಿಕ್ ಫ್ಲಾಗ್ ಅವರೆದ್ದು ಡಾಕ್ಟರ್ ಫಾಸ್ಫರಸ್ ಹತ್ರನೇ ಹೊಡೆದಾಡಿ ಆ ಡಿವೈಸ್ ನ ಕಿತ್ಕೊಂಡು ಡಾಕ್ಟರ್ ಫಾಸ್ಫರಸ್ ನ ಕಂಟ್ರೋಲ್ ಮಾಡ್ತಾರೆ. ಸೊ ಇಲ್ಲಿ ನಮ್ಮ ಬ್ರೈಡ್ ಮತ್ತೆ ನೀನಾ ಇಬ್ರು ಕೂಡ ಒಂದು ಹಳೆ ಪಾಳ ಬಿದ್ದಂತ ಮ್ಯಾನ್ಷನ್ ಗೆ ತಲುಪಿದ್ದಾರೆ. ಆ ಮ್ಯಾನ್ಷನ್ ಅಲ್ಲಿ ನಾನು ಹುಟ್ಟಿದ್ದು ಅಂತ ಬ್ರೈಡ್ ಇಲ್ಲಿ ಹೇಳೋದು ತುಂಬಾ ಕ್ರೂರವಾಗಿದೆ. ಸೊ ಆಗ ನೀನಾ ಮತ್ತೆ ಬ್ರೈಡ್ ಇಬ್ರು ಕೂಡ ಆ ಮ್ಯಾನ್ಷನ್ ಒಳಗಡೆ ಹೋಗ್ತಾರೆ. ಆದರೆ ಅದೇ ಮ್ಯಾನ್ಷನ್ ಪಕ್ಕದಲ್ಲಿ ಒಂದು ಮನೆಯಲ್ಲಿ ಒಬ್ಳು ಮುದುಕಿ ಇರ್ತಾಳೆ. ಆಕೆ ಫ್ರಾಂಕ್ಲಿನ್ ಸ್ಟೈನ್ಗೆ ಫೋನ್ ಮಾಡಿ ಬ್ರೈಡ್ ಬಂದಿರೋ ವಿಷಯನ ತಿಳಿಸ್ತಾಳೆ. ಆ ವಿಷಯನ ತಿಳ್ಕೊಂಡಂತಹ ಫ್ರಾಂಕ್ಲಿನ್ ಭಾವುಕನಾಗಿ,
ಕೊನೆಗೂ ನನ್ ಬ್ರೈಡ್ ಬಂದಲ್ಲ.
ಅಂತ ಭಾವುಕನಾದಾಗ ಈ ಎಪಿಸೋಡ್ ಒನ್ ಎಂಡ್ ಆಗುತ್ತೆ. ಸೊ ಎಪಿಸೋಡ್ ಒನ್ ಅಲ್ಲಿ ನಮ್ಗೊಂದು ಏಮ್ ಸಿಕ್ತು. ಇದೊಂದು soft core super story line. ಅದರಲ್ಲೂ ಸೀನ್ ಪ್ರೆಸೆಂಟೇಷನ್ ಇದೆಯಲ್ಲ, ಆ ಸಿನಾರಿಯೋಗಳಿದ್ವಲ್ಲ, ಅದಕ್ಕಂತೂ ನಾನು ಫ್ಲಾಟ್ ಆಗೋದೆ. ಅದರಲ್ಲೂ ನಮ್ಮ ರಿಕ್ ಫ್ಲಾಗ್ ಮತ್ತೆ ಇಲಿಯಾನ ರೋಸ್ಟಾವಿಕಾನ ಸೀನ್ ಇತ್ತಲ್ಲ, ಓ ಗಾಡ್, ನಿಜವಾಗ್ಲೂ that scene is next level. ಪ್ರತಿಯೊಂದು ಘಟನೆ, ಸನ್ನಿವೇಶ, ಆ ಚಿತ್ರಣವನ್ನ ಮುಜುಗರವಿಲ್ಲದೆ ತೋರಿಸೋದಿದೆಯಲ್ಲ, ಅದನ್ನೇ ಕಲೆ ಅಂತ ಹೇಳೋದು. James Gunn know how to attract the people, so he attracted us in a single episode. ಇದು ಎಪಿಸೋಡ್ ನ ಒನ್ ಬಗ್ಗೆ ಆದ್ರೆ, ಇದು ಎಪಿಸೋಡ್ ಒನ್ ನ ಕತೆ ಆದ್ರೆ, ಎಪಿಸೋಡ್ ಟೂ ಶುರುವಾಗುತ್ತೆ ಒಬ್ಬಳು ಮಹಿಳೆಯ ದೇಹವನ್ನ ತುಂಡು ತುಂಡಾಕಿ ಕತ್ತರಿಸಿ ಟೇಬಲ್ ಮೇಲೆ ಇಟ್ಟಿರುವಂತಹ ಘಟನೆಯಿಂದ. ಸೊ ಈ ತರ ಯಾಕೆ ನಡೀತಾ ಇದೆ ಅಂತ ನಮ್ಗೆ ಮುಂದೆ ಗೊತ್ತಾಗುತ್ತೆ. ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ಗೆ ಒಂದು ಗರ್ಲ್ ಫ್ರೆಂಡ್ ಬೇಕಾಗಿದೆ. ಯಾಕಂದ್ರೆ ಅವನು ತನ್ನನ್ನ ತಾನು ತುಂಬಾ ಒಂಟಿಯಾಗಿ ಫೀಲ್ ಮಾಡ್ಕೋತಾ ಇದ್ದಾನೆ. ಪ್ರಾಣಿ, ಪಕ್ಷಿ, ಖಗ ಮೃಗಗಳಿಗೆಲ್ಲ ಒಂದು ಮೇಟಿಂಗ್ ಅನಿಮಲ್ ಇರುತ್ತೆ, ಮೇಟಿಂಗ್ ಮೃಗ ಇರುತ್ತೆ. ನನಗೆ ಯಾಕಿಲ್ಲ? ಅವಕ್ಕೆಲ್ಲ ಒಂದು ಪ್ರೀತಿ ಸಿಗ್ತಾ ಇರುತ್ತೆ, ನನಗೆ ಯಾಕೆ ಆ ಪ್ರೀತಿ ಸಿಗ್ತಾ ಇಲ್ಲ? ಫ್ರಾಂಕ್ಲಿನ್ ಸ್ಟೈನ್ ನ ಕ್ರಿಯೇಟ್ ಮಾಡಿರುವಂತಹ ಡಾಕ್ಟರ್ಗೂ ಕೂಡ ಒಬ್ಳು ವೈಫ್ ಇದ್ದಾಳೆ, ನನಗೆ ಯಾರು ಇಲ್ವಲ್ಲ ಅಂತ ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ಆ ಡಾಕ್ಟರ್ಗೆ ಮನವಿ ಮಾಡ್ಕೋತಾ ಇದ್ದಾನೆ. ಆದ್ರಿಂದಾನೇ ಅವನು ಈ ಮಹಿಳೆಯರ ಕತ್ತರಿಸಿದಂತಹ ತುಂಡು ತುಂಡಾದಂತಹ ಭಾಗಗಳನ್ನ ತಂದು ಆ ಡಾಕ್ಟರ್ ಮುಂದೆ ಇಟ್ಟಿದ್ದಾನೆ, ನನಗೊಂದು ಬ್ರೈಡ್ ನ ಸೃಷ್ಟಿ ಮಾಡಿಕೊಡುವಂತ ಅಂತ. ಅಂದ್ರೆ ಈ ನಮ್ಮ ಫ್ರಾಂಕ್ಲಿನ್ ಸ್ಟೈನ್ ಒಬ್ಬ ವರ ಆದ್ರೆ ಆತನಿಗೆ ಒಬ್ಳು ವಧು ಬೇಕಾಗಿದ್ದಾಳೆ. ಅದರಿಂದ ಅದರಿಂದ ಫ್ರಾಂಕ್ಲಿನ್ ಸ್ಟೈನ್, ನೀನ್ ನನ್ನನ್ನು ಯಾವ ರೀತಿ ಸೃಷ್ಟಿ ಮಾಡ್ದೋ ಅದೇ ರೀತಿ ನನಗೆ ಒಂದು ಹೆಣ್ಣನ್ನ ಸೃಷ್ಟಿ ಮಾಡಿಕೊಡು ಅಂತ ಫ್ರಾಂಕ್ಲಿನ್ ಸ್ಟೈನ್ ಅಗ್ರೆಸಿವ್ ಆಗಿ ಆ ಡಾಕ್ಟರ್ನೊಂದಿಗೆ ಮಾತಾಡೋದನ್ನ ನಾವು ಗಮನಿಸ್ತೀವಿ. ಸೊ ಕಥೆ ಈಗ ಪ್ರೆಸೆಂಟ್ಗೆ ಶಿಫ್ಟ್ ಆಗುತ್ತೆ. Creature Commandos episode two, the Tourmaline Necklace. So Bride ಮತ್ತೆ ನೀನಾ ಈಗ ಆ ಮ್ಯಾನ್ಷನ್, ಆ ಪಾಳು ಬಿದ್ದಂತ ಮ್ಯಾನ್ಷನ್ ಒಳಗೆ ಬಂದಿದ್ದಾರೆ. ಇಲ್ಲಿ ರಿಕ್ ಫ್ಲಾಗ್ ಜೂನಿಯರ್ ಡಾಕ್ಟರ್ ಪಾಸ್ಪರಸ್ ಜೊತೆ ಓಡಾಡೋದ್ರಿಂದ ಅವ್ರಿಗೆ ತುಂಬಾ ಗಾಯಗಳಾಗಿವೆ. ಅವರನ್ನ ಎಲಿಯಾನ ರೋಸ್ಟಾವಿಕಾ ಆ ಯುವ ರಾಣಿನೇ ಟ್ರೀಟ್ ಮಾಡ್ತಾ ಇದ್ದಾಳೆ. ಟ್ರೀಟ್ ಮಾಡ್ತಾ ಮಾಡ್ತಾ she is seducing him. ಇಲ್ಲಿ ಬ್ರೈಡ್ ಮತ್ತೆ ನೀನಾ ಬ್ರೈಡ್ ಜನಿಸಿದಂತ ಸ್ಥಳಕ್ಕೆ ಬರ್ತಾರೆ. ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಬ್ರೈಡ್ ಹೇಗೆ ಜನಿಸಿದ್ಲು ಅಂತ. ತುಂಡು ತುಂಡಾದಂತಹ ಮಹಿಳೆಯರ ದೇಹವನ್ನ ಒಲಿದು ಜೋಡಿಸಿ ಕೂಡಿಸಿ ಡಾಕ್ಟರ್ ವಿಕ್ಟರ್ ಅವರ ಸೈಂಟಿಫಿಕ್ ಪವರ್ ಇಂದ ಆ ದೇಹಕ್ಕೆ ಜೀವನ ತರ್ತಾರೆ. ಆ ದೇಹಕ್ಕೆ ಜೀವ ಬಂದಾಗ ಫ್ರಾಂಕ್ಲಿನ್ ಸ್ಟೈನ್ಗೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಆ ದೇಹವನ್ನ ನೋಡೋದಿಕ್ಕೆ ಹೋಗ್ತಾರೆ. ಆದ್ರೆ ಡಾಕ್ಟರ್ ವಿಕ್ಟರ್, ಇದೊಂದು ಮಗು, ಒಂದು ಮಗು ತಾಯಿಯ ಗರ್ಭದಿಂದ ಹೊರಗಡೆ ಬಂದಾದ್ಮೇಲೆ ನಾನು ಎಲ್ಲಿದ್ದೀನಿ, ಯಾಕಿದ್ದೀನಿ, ಹೇಗಿದ್ದೀನಿ ಅನ್ನುವ ಪರಿಜ್ಞಾನ ಅದಕ್ಕಿರೋದಿಲ್ಲ. ನೀನ್ ಈಗಲೇ ಹೋಗ್ಬೇಡ, ನಾನು ಅದನ್ನ ಟ್ರೀಟ್ ಮಾಡ್ತೀನಿ ಆಸ್ ಅ ಮದರ್, ಇದು ನಿನಗೋಸ್ಕರನೇ ಸೃಷ್ಟಿ ಮಾಡಿರುವಂತಹ ಬ್ರೈಡ್, ಆ ಥರ ಪಡ್ಬೇಡ ಅಂತ ಹೇಳಿ ಡಾಕ್ಟರ್ ವಿಕ್ಟರ್ ಬ್ರೈಡ್ ನ ತುಂಬಾ ಜೆಂಟಲ್ ಆಗಿ ಪಾಲನೆ ಪೋಷಣೆ ಮಾಡ್ತಾರೆ. ಆದ್ರೆ ಎರಿಕ್ ಆ ಪ್ರೀತಿಗೋಸ್ಕರ ಕಾಯ್ತಾ ಇರ್ತಾನೆ. ಅವನ ಬ್ರೈಡ್ ಅವನನ್ನ ಯಾವಾಗ ಒಪ್ಕೋತಾಳೋ ಅಂತ ಚಡಪಡಿಸ್ತಾ ಇರ್ತಾನೆ. ಸೊ ಇಲ್ಲಿ ಪ್ರೆಸೆಂಟ್ ಅಲ್ಲಿ ನಮ್ಮ ಬ್ರೈಡ್ ನೀನಾ ಜೊತೆ ಏನೋ ಹುಡುಕ್ತಾ ಇರ್ತಾಳೆ. ಬ್ರೈಡ್ ಮಾತ್ರ ಹುಡುಕ್ತಾ ಇರ್ತಾಳೆ, ನೀನಾ ಹುಡುಕೋದಿಲ್ಲ. ನೀನಾ ಕೇಳ್ತಾ ಇರ್ತಾಳೆ ಏನನ್ನ ಹುಡುಕ್ತಾ ಇದ್ಯಾ ಅಂತ. ಅದೇ ಆ ಟಾರ್ಮಲೈನ್ ನೆಕ್ಲೆಸ್. ಅದೊಂದು ಪಿಂಕಿಶ್ ಜೆಮ್ ನೆಕ್ಲೆಸ್. ಅದನ್ನ ಡಾಕ್ಟರ್ ವಿಕ್ಟರ್ ಬ್ರೈಡ್ಗೆ ಮಾತನ್ನ ಕಲಿಸ್ಬೇಕಾದ್ರೆ ಕೊಟ್ಟಿರ್ತಾರೆ. ಸೊ ಇನ್ನೊಂದ್ ಸೀನಲ್ಲಿ ನಾವು ಗಮನಿಸಬಹುದು, ಕೆಲವು ಗೂಂಡಾಗಳು ಸರ್ಸಿಗೆ ಆ ಮ್ಯಾನ್ಷನ್ಗೆ ಇಬ್ರು ಬಂದಿರೋದನ್ನ ತಿಳಿಸ್ತಾರೆ. ಸೊ ಸರ್ಸಿ ಅವರಿಬ್ರನ್ನು ಅಟ್ಯಾಕ್ ಮಾಡೋದಿಕ್ಕೆ ಅವರ ಅಡ್ರೆಸ್ ಅನ್ನ ತಿಳ್ಕೊತಾಳೆ. So finally here we see the scene, Rick Flag versus Illyana Rostovika, absolutely dramaticated by Doctor Phosphorus. ಇಲ್ಲಿ ನೀನಾಗೆ ಆ ನೆಕ್ಲೆಸ್ ಸಿಕ್ಬಿಡುತ್ತೆ. ಅದನ್ನ ನಮ್ಮ ಬ್ರೈಡ್ ಕೈಗೆ ಕೊಡ್ತಾರೆ. ಬ್ರೈಡ್ ಅದನ್ನ ಹಾಕೊಂಡು ಸ್ವಲ್ಪ ಫ್ಲಾಶ್ ಬ್ಯಾಕ್ ನ ಕೊಂಡಾಗ ಅಲ್ಲಿಗೆ ಸರ್ಸಿ ಬಂದಿರ್ತಾಳೆ. ಸರ್ಸಿ ಬಂದಿದ ತಕ್ಷಣ ಬ್ರೈಡ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅದನ್ನ ತಿಳ್ಕೊಂಡಂತ General Rick Flag, G I Robot, Weasel ಮತ್ತೆ ಡಾಕ್ಟರ್ ಪಾಸ್ಪರಸ್ ಅವರು ಬ್ರೈಡ್ ಮತ್ತೆ ನೀನಾ ಹೋಗಿದಂತಹ ಲೊಕೇಶನ್ ನ ಟ್ರೇಸ್ ಮಾಡಿ ಅಲ್ಲಿಗೆ ತಲುಪ್ತಾರೆ. ಇಲ್ಲಿ ಸರ್ಸಿ ನಮ್ಮ ಬ್ರೈಡ್ ನ ಬಡದು ಬಾಯಿಗೆ ಹಾಕೊಂಡಿರ್ತಾರೆ. ಮೂಗು ಮುಷ್ಣಿ ಎಲ್ಲ ಊದ್ಸಿ, ಬಾಯಿ ಮೂಗಲೆಲ್ಲ ರಕ್ತ ಬರ್ಸಿ, ಕೈನೆಲ್ಲ ಬಬಲ್ ಟೈಪ್ ಮಾಡಿ ಸರ್ಸಿ ಬ್ರೈಡ್ ನ ಬಡ್ದು ಬಿಸಾಡಿರ್ತಾರೆ. ಆಗ ಬ್ರೈಡ್ ತನ್ನ ಫ್ಲಾಶ್ ಬ್ಯಾಕ್ ನ ನೆನಪಿಸ್ಕೋತಾರೆ. ಬ್ರೈಡ್ ಡಾಕ್ಟರ್ ವಿಕ್ಟರ್ ಅವ್ರನ್ನ ಎಷ್ಟು ಪ್ರೀತಿಸ್ತಾ ಇದ್ರು ಅಂತ. ಆ ಪ್ರೀತಿಯನ್ನ ಫ್ರಾಂಕ್ಲಿನ್ ಸ್ಟೈನ್ ಒಡೆದು ಬಿಸಾಡ್ತಾರೆ. ಯಾಕಂತಂದ್ರೆ ಫ್ರಾಂಕ್ಲಿನ್ ಸ್ಟೈನ್ ಬ್ರೈಡ್ ನ ತುಂಬಾ ಪ್ರೀತಿಸ್ತಾ ಇರ್ತಾರೆ. ಆದ್ರೆ ಇವರಿಬ್ಬರ ಪ್ರೀತಿಯನ್ನ ಸಹಿಸಲಾರದೆ ಫ್ರಾಂಕ್ಲಿನ್ ಸ್ಟೈನ್ ಡಾಕ್ಟರ್ ವಿಕ್ಟರ್ ನ ಒಡೆದು ಸಾಯಾಕಿರ್ತಾರೆ. ಪ್ರತಿಯೊಂದು ಡೆಕೆಡ್ಸ್ ಅಲ್ಲೂ ಫ್ರಾಂಕ್ಲಿನ್ ಸ್ಟೈನ್ ಬ್ರೈಡ್ ನ ಹುಡ್ಕೊಂಡು ಹೋಗ್ತಾರೆ. ಇವರಿಬ್ಬರ ನಡುವೆ ಜಗಳ ಆಗುತ್ತೆ. ಬ್ರೈಡ್ ಒಪ್ಕೊಳ್ಳೋದಿಲ್ಲ, ಫ್ರಾಂಕ್ಲಿನ್ ಸ್ಟೈನ್ ಬಿಡೋದಿಲ್ಲ. ಅದೇ ಗ್ಯಾಪ್ ಅಲ್ಲಿ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಂತ ನೀನಾಗೂ ಕೂಡ ಒಂದು ಗನ್ ಶೂಟ್ ಆಗಿ ಆಕೆಯ ಹೆಲ್ಮೆಟ್ ಹೊಡೆದೋಗುತ್ತೆ. ಸೊ ಇಬ್ರು ಕೂಡ ಪಕ್ಕದಲ್ಲೇನೆ ಸಾಯೋ ಸ್ಟೇಜ್ ಅಲ್ಲಿ ಬಿದ್ದಿರ್ತಾರೆ. ಇದು ಎಪಿಸೋಡ್ ಟೂ ನ ಕತೆ.
ಸೊ ಇಲ್ಲಿ ನಾವು ಗಮನಿಸಬಹುದು, ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ಹೇಗೆ ಬ್ರೈಡ್ಗೋಸ್ಕರ, ಅವನ ವಧುವಿಗೋಸ್ಕರ ಚಡಪಡಿಸ್ತಾ ಇರ್ತಾನೆ. ಅವನಿಗೋಸ್ಕರನೇ ಸೃಷ್ಟಿ ಮಾಡಿರುವಂತ ಅವನ ವಧುವನ್ನ ಬೇರೆ ಯಾರೋ ಏನೋ ಮಾಡ್ಬೇಕಾದ್ರೆ ನೋಡ್ಕೊಂಡು ಸುಮ್ಮನಿರುವಷ್ಟು ಒಳ್ಳೆ ಹುಡುಗ ನಮ್ಮ ಫ್ರಾಂಕ್ಲಿನ್ ಸ್ಟೈನ್ ಅಂತೂ ಅಲ್ವೇ ಅಲ್ಲ. ಇದು ಕೆಲವು ಘಟನೆಗಳನ್ನ ನೆನಪು ಮಾಡುತ್ತೆ. ಏನು ಅಂತಂದ್ರೆ, ಕೆಲವು ಸಲ ನಿಮ್ಗೂ ನಿಮ್ಮ ಗರ್ಲ್ ಫ್ರೆಂಡ್ಗೆ ಮನಸ್ತಾಪಗಳು ಉಂಟಾಗ್ಬಿಟ್ಟಿರ್ತವೆ. ಅವಾಗ ನೀವು ಅವ್ರ ಹತ್ರ ಮಾತಾಡ್ತಾರಲ್ಲ, ಅವ್ರು ನಿಮ್ಮ ಹತ್ರ ಮಾತಾಡ್ತಾರಲ್ಲ. ಆಗ ನೀವು ನಿಮ್ಮ ಫ್ರೆಂಡ್ಗಳ ಮೊರೆ ಹೋಗ್ತೀರಾ. ಮಗ ಹಿಂಗಾಗ್ಬಿಟ್ಟಿದೆ, ಈ ತರ ಹೆಲ್ಪ್ ಮಾಡು ಅಂತ ನೀವು ಕೇಳ್ತೀರಾ. ಆಗ ಅವನು ಹೋಗಿ ಮಾತಾಡ್ತಾನೆ. ಪಾಪ ಅವ್ನ ಇಂಟೆನ್ಷನ್ ಅದಿರಲ್ಲ, ಅವನು ಹೋಗಿ ಮಾತಾಡ್ತಾನೆ. ಮಾತಾಡ್ತಾ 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 ನಿಮ್ಮ ಗರ್ಲ್ ಫ್ರೆಂಡು ಮತ್ತೆ ನಿಮ್ಮ ಕ್ಲೋಸ್ ಫ್ರೆಂಡು ಅವರಿಬ್ರು ಕ್ಲೋಸ್ ಫ್ರೆಂಡ್ ಆಗೋತಾರೆ, ಅವರಿಬ್ರು ಬೆಸ್ಟ್ ಫ್ರೆಂಡ್ ಆಗೋತಾರೆ. ನೀನು ಬಾಯ್ ಫ್ರೆಂಡು ಬಾಯ್ ಫ್ರೆಂಡ್ ತರನೇ ಇರ್ತೀಯ. ಸೊ ಈ ನಿನ್ನ ಕ್ಲೋಸ್ ಫ್ರೆಂಡು ನಿನ್ನ ಗರ್ಲ್ ಫ್ರೆಂಡ್ ನ ಬೆಸ್ಟ್ ಫ್ರೆಂಡ್ ಅಂತ ಗೊತ್ತಾದಾಗ ನೀನು ತಡ್ಕೊಳಕ್ ಆಗುತ್ತಾ? ಬೆಸ್ಟ್ ಫ್ರೆಂಡ್ ಓಕೆ, ಬಟ್ ನೀನೇ ಮಾಡ್ದಿರುವಂತಹ, ನೀನೇ ಮಾತಾಡದಂತಹ ಘಟನೆಗಳನ್ನ, ನೀನೇ ನಡೆಸದಂತಹ ಘಟನೆಗಳನ್ನ ನಿನ್ನ ಬೆಸ್ಟ್ ಫ್ರೆಂಡ್ ನಿನ್ನ ಗರ್ಲ್ ಫ್ರೆಂಡ್ ಜೊತೆ ನಡೆಸ್ತಾ ಇದ್ರೆ ಹೆಂಗಿರುತ್ತೆ ಹೇಳು? ಆಕ್ಚುಲಿ ನನಗೆ ನಗು ಬರ್ತಾ ಇದೆ. ಯಾಕಂತಂದ್ರೆ ಈ ಮೋಸ್ಟ್ ಆಫ್ ಆಲ್ ನನ್ನ ವಿಡಿಯೋ ನಾವು ನೋಡ್ತಾ ಇರೋರು ಎಲ್ಲರಿಗೂ ನಗು ಬರ್ತಾ ಇರುತ್ತೆ. ಯಾಕಂತಂದ್ರೆ ನಮಗೆ ಗರ್ಲ್ ಫ್ರೆಂಡೇ ಗತಿ ಇಲ್ಲ. ಹೇಳ್ಬೇಕು ಅಂದ್ರೆ ನಾವು ಫ್ರಾಂಕ್ಲಿನ್ ಸ್ಟೈನ್ ಅಲ್ವೇ ಅಲ್ಲ, ನಾವು actually Rick Flag junior. So ಈ ಎಪಿಸೋಡ್ ಒಂಥರ ಎಕ್ಸ್ಪೀರಿಯನ್ಸ್ ಮಾಡುವಂತಹ ಎಪಿಸೋಡ್. ಅದರಲ್ಲೂ ಕೂಡ ಆರಿಜಿನ್ ಆಫ್ ಬ್ರೈಡ್ ಇತ್ತಲ್ಲ, ನಿಜವಾಗ್ಲೂ ಫುಲ್ಲಿ ಸಿನಿಮ್ಯಾಟಿಕ್. ಸೊ ಇನ್ನು ಎಪಿಸೋಡ್ ತ್ರೀ ಕಡೆ ಬರೋಣ. ಎಪಿಸೋಡ್ ತ್ರೀ ಶುರು ಆಗುತ್ತೆ. ನಮ್ಮ ಜನರಲ್ ರಿಕ್ ಫ್ಲಾಗ್ ಅವರು ನಮ್ಮ doctor Phosphorus, G I Robot, Weasel ನ ಕರ್ಕೊಂಡು ನೀನಾ ಮತ್ತೆ ಬ್ರೈಡ್ ಇರುವಂತಹ ಲೊಕೇಶನ್ಗೆ ಬಂದು ತಲುಪಿದ್ದಾರೆ. ಅವರು ಬಂದಿದ್ದಂತಹ ವೆಹಿಕಲ್ ಇಂದ ಇಳಿದು ಅವರು ನೀನಾ ಮತ್ತೆ ಬ್ರೈಡ್ ನ ಹುಡುಕೋದಿಕ್ಕೆ ಹೊರಟಾಗ ಜಿ ಐ ರೋಬೋಟ್ ಕೇಳುತ್ತೆ, ಜನರಲ್ ಶೂಟಿಂಗ್ ಶುರು ಮಾಡ್ಲಾ ಅಂತ. ಜಿ ಐ ರೋಬೋಟ್ ಕೇಳಿದಾಗ ನಮ್ಮ ಜನರಲ್ ರಿಕ್ ಫ್ಲಾಗ್ ಅವರು ಕೆಲವು ಕಮೆಂಟ್ ಗಳನ್ನ ಮಾಡ್ತಾರೆ. ಆ ಕಮೆಂಟ್ ಗಳನ್ನ ಕೇಳಿಸ್ಕೊಂಡು ಜಿ ಐ ರೋಬೋಟ್ ತನ್ನ ನೆನಪುಗಳನ್ನ ಮೆಲ್ಕಾಕೋದಿಕ್ಕೆ ಓಡುತ್ತೆ. ಒಂದು ಕಗ್ಗತ್ತಲಿನ ಕಾಡಿನಲ್ಲಿ ಮಿಲಿಟರಿ ಅವರ ಜೊತೆ ನಮ್ಮ ಜಿ ಐ ರೋಬೋಟ್ ಯಾವುದೋ ಒಂದು ಮಿಷನ್ಗೆ ಓಡ್ತಾ ಇದೆ. ಆಗ ನಮ್ಗೆ ಗೊತ್ತಾಗುತ್ತೆ ಇದೊಂದು ವಿಶ್ವ ಯುದ್ಧದ ಆರಂಭ ಅಂತ. ಈ ಯುದ್ಧದಲ್ಲಿ ನಮ್ಮ ಜಿ ಐ ರೋಬೋಟ್ ತನ್ನ ಪವರ್ಸ್ ಅಂಡ್ ಎಬಿಲಿಟೀಸ್ ಗಳನ್ನ ಶೋ ಮಾಡುತ್ತೆ. ಅವರ ಜೊತೆ ಬಂದಿದ್ದಂತಹ ಕೆಲವು ಸೈನಿಕರ ಪ್ರಾಣಗಳನ್ನ ಉಳಿಸಿ ಎದುರಾಳಿ ಸೈನ್ಯಗಳನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಿದಂತಹ ಅದರ ಸಾಹಸ ಗಾಥೆಯನ್ನ ಅವನ ಟೀಮ್ ಮೇಟ್ಸ್ ಅವರು ಒಂದು ಬಾರಲ್ಲಿ ಪಾರ್ಟಿ ಮಾಡುವ ಮೂಲಕ ಆಚರಿಸ್ತಾ ಇರ್ತಾರೆ. ಸೊ ಹೀಗೆ ನಮ್ಮ ಎಪಿಸೋಡ್ ತ್ರೀ ಶುರುವಾಗುತ್ತೆ. Episode three, cheers to the Tin Man.
ಇಲ್ಲಿ ನಮ್ಮ ರಿಕ್ ಫ್ಲಾಗ್ ಸೀನಿಯರ್ ಅವ್ರ ಜೊತೆ ಬಂದಿರುವಂತಹ G I robot doctor Phosphorus Weasel ಪೊಕಲಿಸ್ತಾನದ ಸೈನ್ಯಾಧಿಪತಿಗಳು ಕೂಡ ಆ ಮ್ಯಾನ್ಷನ್ಗೆ ಎಂಟ್ರಿ ಕೊಡ್ತಾರೆ. ಅವರ ಮ್ಯಾನ್ಷನ್ ಒಳಗಡೆ ಬಂದಿದ ತಕ್ಷಣ ನಮ್ಮ ಬ್ರೈಡ್ ನ ಒಂದು ಚೇರ್ ಮೇಲೆ ಕುಂಡ್ರಿಸಿ ಆಕೆನ ಕಟ್ಟಾಕಿ ಆಕೆಯ ಮೌತ್ಗೆ ಒಂದು ಟೇಪ್ ಹೊಡೆದೋಗಿರ್ತಾಳೆ ನಮ್ಮ ಸರ್ಸಿ. ಸೊ ನಮ್ಮ ಜನರಲ್ ರಿಕ್ ಫ್ಲಾಗ್ ಅವರು ಬಂದು ಆಕೆಯ ಬಾಯಲ್ಲಿರುವಂತಹ ಟೇಪ್ ಅನ್ನ ತೆಗೆದಾಗ ಆಕೆ ಹೇಳ್ತಾಳೆ, ಅವರೆಲ್ಲ ಹೊರಟೋದ್ರು. ಆಗ ನಮ್ಮ ಜಿ ಐ ರೋಬೋಟ್ ಹಾಗಾದ್ರೆ ನಮ್ಮ ಗೆಳತಿಯಾದಂತಹ ನೀನಾ ಎಲ್ಲಿದ್ದಾರೆ ಅಂತ ಕೇಳಿದಾಗ ಅವರೆಲ್ಲ ಇಲ್ಲಿಂದ ಹೋಗ್ಬೇಕಾದ್ರೆ ಅವಳನ್ನ ಮೇಲ್ಗಡೆ ಎಳ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಆಗ ನಮ್ಮ ಜಿ ಐ ರೋಬೋಟ್ ಮೇಲ್ಗಡೆ ಹೋಗ್ತಾರೆ. ಅಲ್ಲಿ ಒಂದು ಬಾತ್ ಟಬ್ ಅಲ್ಲಿರುವಂತಹ ನೀರೊಳಗೆ ಮುಳುಗಿ ಮಲಗಿರ್ತಾರೆ ನಮ್ಮ ನೀನಾ. ಅದನ್ನು ಕೂಡ ಸರ್ಸಿ ಮುಳ್ಳು ತಂತಿಗಳಿಂದ ಕವರ್ ಮಾಡಿರ್ತಾಳೆ. ಅದನ್ನ ತಿಳ್ಕೊಂಡಂತಹ ನಮ್ಮ ಜಿ ಐ ರೋಬೋಟ್ ಬಂದು ಆಕೆಯನ್ನ ಆ ಬಾತ್ ಟಬ್ ಸಮೇತ ಎತ್ಕೊಂಡು ಹೋಗ್ತಾರೆ. ಆಗ ನಮ್ಮ ಜನರಲ್ ರಿಕ್ ಫ್ಲಾಗ್ ಅವರು ನಮ್ಮ ಬ್ರೈಡ್ ಮುಂದೆ ಬಂದ್ಬಿಟ್ಟು, ಸರ್ಸಿ ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲ ವಾಂಚಿ ಒಡೆದು ಬಿಸಾಡಿ ಕಟ್ಟಾಕಿದ್ರು ಕೂಡ ನಿಮ್ಮನ್ನ ಸಾಯಿಸ್ತಿಲ್ಲ ಯಾಕೆ ಅಂತ ತುಂಬಾ ಅಗ್ರೆಸಿವ್ ಆಗಿ ನಮ್ಮ ಜನರಲ್ ರಿಕ್ ಫ್ಲಾಗ್ ಅವರು ಬ್ರೈಡ್ ನ ಕೇಳ್ತಾರೆ. ಆಗ ಅವ್ರಿಗೆ ಫ್ಲಾಶ್ ಆಗುತ್ತೆ, ಇದು ಒಂದು ತಂತ್ರ, ಸರ್ಸಿಯ ಒಂದು ತಂತ್ರ, ಇವಳು ನಮ್ಮನ್ನ ಡಿಸ್ಟ್ರಾಕ್ಷನ್ ಮಾಡೋದಕ್ಕೋಸ್ಕರ ಇವರಿಬ್ಬರನ್ನು ಇಲ್ಲಿ ಬದುಕಿಸಿ ಬಂಧಿಸಿಟ್ಟಿದ್ದಾಳೆ ಅಂತ. ಸೊ ಸರ್ಸಿ ಅವಳ ಕಂಪ್ಲೀಟ್ ಆರ್ಮಿ ಜೊತೆ ಕ್ಯಾಸಲ್ ನ ಅಟ್ಯಾಕ್ ಮಾಡೋದಿಕ್ಕೆ ಬಂದಿದ್ದಾಳೆ. ಇವರೆಲ್ಲ ಆ ಕಾರಲ್ಲಿ ಕೂತ್ಕೊಂಡು ಪೊಕಲಿಸ್ತಾನ್ಗೆ ಹೋಗ್ಬೇಕಾದ್ರೆ ನಮ್ಮ ಜಿ ಐ ರೋಬೋಟ್ಗೆ ಒಂದು ನೆನಪಾಗುತ್ತೆ. ಅದು ಅದರ ಮೆಮೊರಿ ಆಗಿರುತ್ತೆ. ಆ ಮೆಮೊರಿಯಲ್ಲಿ ನಾವೇನ್ ತಿಳ್ಕೊತೀವಿ ಅಂತಂದ್ರೆ ಜಿ ಐ ರೋಬೋಟ್ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರುವಂತಹ ರೋಬೋಟ್. ಅದು specially design for kill Nazis. ವಿಶ್ವ ಯುದ್ಧದಲ್ಲಿ ನಾಜಿಯ ಆರ್ಮಿಯನ್ನ ಸಂಪೂರ್ಣವಾಗಿ ಧ್ವಂಸ ಮಾಡೋದಕ್ಕೆ ಸೃಷ್ಟಿ ಮಾಡಿರುವಂತಹ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂತಹ ರೋಬೋಟ್ ಈ ಜಿ ಐ ರೋಬೋಟ್. ಅದಕ್ಕೆ ಬೇರೆ ಏನು ಬೇಕಾಗಿಲ್ಲ, ನಾಜಿ ಅನ್ನೋರ್ನ ಸಾಯಿಸಬೇಕು ಅಷ್ಟೇ. ಈ ರೋಬೋಟ್ ಬಗ್ಗೆ ಅತ್ಯಂತ ಕ್ಯೂರಿಯಾಸಿಟಿನ ತೋರಿಸಂತಹ ಡಾಕ್ಟರ್ ವಿಲಿಯಂ ಮ್ಯಾಗ್ನಸ್ ಅವರು ಈ ರೋಬೋಟ್ ನ ಸ್ಟಡಿ ಮಾಡೋದಕ್ಕೆ ಬಳಸ್ಕೋತಾರೆ. ಈ ನಮ್ಮ ಜಿ ಐ ರೋಬೋಟ್ ಅಲ್ಲಿರುವಂತಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಸ್ಟಡಿ ಮಾಡಿ ಅವರು ಕೂಡ ಕೆಲವು ಆಟೋಮೋಟಾನ್ಸ್ ಗಳನ್ನ ಅವರು ಕೂಡ ಸೃಷ್ಟಿ ಮಾಡೋದಿಕ್ಕೆ, ಜಿ ಐ ರೋಬೋಟ್ ತರನೇ ಇರುವಂತಹ ರೋಬೋಟ್ ಗಳನ್ನ ಅವರು ಕೂಡ ಸೃಷ್ಟಿ ಮಾಡೋದಿಕ್ಕೆ ಅಥವಾ ಆ ರೋಬೋಟ್ ಅನ್ನ ಇನ್ನೂ ಅಡ್ವಾನ್ಸ್ ಮಾಡೋದಿಕ್ಕೆ ನಮ್ಮ ಜಿ ಐ ರೋಬೋಟ್ ನ ಸ್ಟಡಿ ಮಾಡ್ತಾ ಇರ್ತಾರೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಈ ಒಂದು ಸಂದರ್ಭನ ನಾನು ಯಾಕೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಸಂದರ್ಭ ನಮ್ಗೆ ಬೇರೆ ಎಲ್ಲಾದ್ರೂ ಒಂದು ಘಟನೆಯಲ್ಲಿ ಕಾಣಸಿಗ್ಬೋದು. ಡಾಕ್ಟರ್ ವಿಲಿಯಂ ಮ್ಯಾಗ್ನಸ್ ಅವರು ಅವರ ಆಟೋಮೋಟಾನ್ಸ್ ಗಳನ್ನ ಸಂಪೂರ್ಣವಾಗಿ ಮಾಡಿ ತಯಾರು ಮಾಡಿ ಅವುಗಳನ್ನ ಪ್ರಪಂಚದ ವಿರುದ್ಧ ಬಿಡುವಂತಹ ಒಂದು ಭಯಾನಕ ಘೋರ ಘಟನೆಗಳನ್ನ ನಾವು ಬೇರೆ ಸೀಸನ್ಸ್ಗಳಲ್ಲಿ ನೋಡಬಹುದು. ವಿಲಿಯಂ ಮ್ಯಾಗ್ನಸ್ ಅವ್ರನ್ನ ನಾವು ಗಮನಿಸಬಹುದು. ಆದ್ದರಿಂದ ಒಂದು ಕಂಟಿನ್ಯೂಟಿ ಇರಲಿ, ಒಂದು ನಮಗೆ ಎಲ್ಲೂ ಮರಿದಲೇ ಈ ವಿಲಿಯಂ ಮ್ಯಾಗ್ನಸ್ ಅವರು ಸಿಗ್ಲಿ ಅನ್ನುವಂಥ ಕಾರಣಕ್ಕೆ ನಾನು ಈ ಜಿ ಐ ರೋಬೋಟ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಲಿ ಅಥವಾ ಈ ಡಾಕ್ಟರ್ ವಿಲಿಯಂ ಅವರ ಈ ಆಟೋಮೋಟಾನ್ಸ್ ಕಂಟೆಂಟ್ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಈಗ ನಾವು ನಮ್ಮ ಕತೆ ಕಡೆ ಬಂದ್ರೆ ಇಲ್ಲಿ ಪೊಕಲಿಸ್ತಾನದ ಆ ಮ್ಯಾನ್ಷನ್ ಅಲ್ಲಿ ಅಥವಾ ಆ ಕ್ಯಾಸಲ್ ಅಲ್ಲಿ ನಮ್ಮ ಇಲಿಯಾನ ರೋಸ್ಟಾವಿಕಾ ಕ್ವೀನ್ ಮಲಗಿದ್ದಾಳೆ. ಅವಳು ಮಲಗಿರುವಂತ ರೂಮ್ಗೆ ಬಂದು ಒಬ್ಬ ಸೈನಿಕ ಆಕೆಯನ್ನ ಹಿಡಿದು ಎಳ್ಕೊಂಡು ಹೋಗ್ತಾ ಇದ್ದಾನೆ. ಆಗ ನಮ್ಗೆ ಗೊತ್ತಾಗುತ್ತೆ ಕ್ಯಾಸಲ್ ನ ಸಂಪೂರ್ಣವಾಗಿ ಸರ್ಸಿ ಆಕ್ರಮಣ ಮಾಡಿದ್ದಾಳೆ ಅಂತ. ಪೊಕಲಿಸ್ತಾನದ ಸೈನಿಕರು ಮತ್ತೆ ಸರ್ಸಿಯ ಆರ್ಮಿ ಸಂಪೂರ್ಣವಾಗಿ ಪೊಕಲಿಸ್ತಾನದ ಸೈನ್ಯದ ವಿರುದ್ಧ ನಿಂತಿದ್ದಾರೆ. ಎಲ್ಲಿ ನೋಡಿದ್ರು ಅಲ್ಲಿ ರಕ್ತದ ಓಕುಳಿ ನಡೀತಾ ಇದೆ. ಇದನ್ನೆಲ್ಲ ನೋಡಿ ಕಂಗಾಲಾಗಿರುವಂತಹ ನಮ್ಮ ಇಲಿಯಾನ ರೋಸ್ಟಾವಿಕಾ ಅವರು ತಮ್ಮನ್ನ ತಾವು ಕಾಪಾಡೋದಿಕ್ಕೆ ಓಡಾಡ್ತಾ ಇರ್ತಾರೆ. ಆದ್ರೆ ಒಬ್ಬ ದಡಿಯನ್ ಕೈ ಸಿಗಾಕೋತಾರೆ. ಆ ದಡಿಯನ್ನ ಮಗ ಪರಿಚಯ ಅವರಲ್ಲಿಂದ ಕೂಡ ಓಡೋಗ್ತಾರೆ. ಅರಮನೆಯ ಹೊರಗಡೆ ಆ ಅರಮನೆ ರುದ್ರ ಭೂಮಿಯಾಗಿರುತ್ತೆ. ಸೊ ಅಲ್ಲಿಗೆ ಬಂದಂತಹ ನಮ್ಮ creature cammandos ಅವರು ಪೊಕಲಿಸ್ತಾನವನ್ನ ಕಾಪಾಡೋದಿಕ್ಕೆ ಮುಂದಾಗ್ತಾರೆ. ಅವರ ಎಂಟ್ರಿ ಮ್ಯೂಸಿಕ್ So here we saw the Doctor Phosphorus burning the bullet. ಈ ಸೀನ್ ನಿಜವಾಗ್ಲೂ ಎಷ್ಟು ಆಸಮ್ ಆಗಿದೆ ಅಂತಂದ್ರೆ, ಎಷ್ಟು ಕೂಲ್ ಆಗಿದೆ ಅಂತಂದ್ರೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಅವ್ರನ್ನ ಶೂಟ್ ಮಾಡ್ತಾ ಇದ್ದಂತ ವ್ಯಕ್ತಿಗೆ ಅವರೊಂದು ಪಂಚ್ ಕೊಡ್ತಾರೆ. ಆಗ ಅವನ ಕಳ್ಳುಗಳು ಹೊರಗಡೆ ಬರೋದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ಇಲ್ಲಿ ಕಾರ್ ಒಳಗಡೆ ಬಾತುಬಲ್ಲಿದ್ದಂತಹ ನಮ್ಮ ನೀನಾಗೆ ಒಬ್ಬ ಸೈನಿಕ ಬಂದು ಆಕೆಯ ಹೆಲ್ಮೆಟ್ ಕೊಡ್ತಾನೆ. ಕೊಟ್ಟಂತ ಎರಡೇ ಸೆಕೆಂಡ್ ಅಲ್ಲಿ ಸೈನಿಕ ಕೂಡ ಡಮ್. ಅದನ್ನೇ ನೋಡ್ತಾ ಇದ್ದಂತ ನಮ್ಮ ಜಿ ಐ ರೋಬೋಟ್ಗೂ ಕೂಡ ತನ್ನ ನೆನಪುಗಳು ಶುರುವಾಗ್ತಾವೆ. ನಮ್ಮ ಜಿ ಐ ರೋಬೋಟ್ ನ ಒಬ್ಬ ಮ್ಯಾನ್ ಪರ್ಚೇಸ್ ಮಾಡಿ ಅವನ ಮನೆಗೆ ತಂದು ಅವನನ್ನ ತನ್ನ ಸ್ನೇಹಿತನ ತರ ನೋಡ್ಕೋತಾ ಇರ್ತಾರೆ. ನಮ್ಮ ಜಿ ಐ ರೋಬೋಟ್ ನ ಅಂದ್ರೆ ಒಂದು ರೋಬೋಟ್ ಅನ್ನ ಆತ ಒಬ್ಬ ಫ್ರೆಂಡ್ ತರ ಟ್ರೀಟ್ ಮಾಡ್ತಾ ಇರ್ತಾನೆ. ನಮ್ಗೆಲ್ಲ ಗೊತ್ತೇ ಇದೆ, ಹೌದು, G I robot is a friendly robot, ಆದ್ರೆ specially design for kill Nazis. ಅದರಂತೆ ಆ ನಾಜಿಯ ಸಿಂಬಲ್ ನ ನೋಡಿದ ತಕ್ಷಣ ಅದು ಆ ಸಮಾರಂಭದಲ್ಲಿದ್ದಂತಹ ಎಲ್ಲರನ್ನೂ ಸಾಯಿಸಿ ಬಿಸಾಡುತ್ತೆ. ಯಾಕಂತಂದ್ರೆ ನಮ್ಗಿಲ್ಲಿ ನೀಟಾಗಿ ಗೊತ್ತಾಗುತ್ತೆ, ಮನುಷ್ಯನಿಗೆ ಹೇಗೆ ಮನುಷ್ಯತ್ವ ಇರುತ್ತೋ ಹಾಗೆ ರೋಬೋಟ್ಗೂ ಕೂಡ ಒಂದು ರೋಬೋಟ್ ತತ್ವ ಇರುತ್ತೆ. ಅಂದ್ರೆ ಇಲ್ಲಿ ನಮ್ಮ ಜೇಮ್ಸ್ ಗನ್ ಅವರು ಈ ಜಿ ಐ ರೋಬೋಟ್ ಮೂಲಕ ನಮ್ಗೆ ಏನ್ ತಿಳಿಸೋದಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ಒಂದು ರೋಬೋಟ್ ಅಥವಾ ಒಂದು ವಸ್ತು, ನೀವು ಅದನ್ನ ಎಷ್ಟೇ ಪ್ರೀತಿಸಿ, ಎಷ್ಟೇ ಗೌರವ ಕೊಡಿ, ಎಷ್ಟೇ ನೀವು ನಿಮ್ಮ ಹತ್ರದಲ್ಲೇ ಇಟ್ಕೊಂಡ್ರು ಕೂಡ ಆ ವಸ್ತುಗೆ ನಿಮ್ಮ ಮೇಲೆ ಭಾವನೆಗಳು ಬೆಳೆಯೋದಿಲ್ಲ. ಯಾಕಂತಂದ್ರೆ ಆ ವಸ್ತುನ ಯಾವುದೋ ಒಂದು ಕಾರಣಕ್ಕೆ ಸೃಷ್ಟಿ ಮಾಡಿರ್ತಾರೆ. ಆ ಒಂದು ಕಾರಣನ ನಿಭಾಯಿಸೋದಿಕ್ಕೆ ಆ ವಸ್ತು ಡಿಸೈನ್ ಆಗಿದೆ ಹೊರತು ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಅಥವಾ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡುವಂತ ಕೆಲಸನ ಆ ವಸ್ತು ಅಥವಾ ಆ ರೋಬೋಟ್ ಮಾಡೋದಿಲ್ಲ. ಯಾಕಂತಂದ್ರೆ ಅದು ಅದರ ಕೆಲಸ ಅಲ್ಲ. ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ನೀವು ಮಾರ್ಕೆಟ್ ಇಂದ ಒಂದು ರಿಮೋಟ್ ಕಾರನ್ನ ತಂದಿದ್ದೀರಾ. ಆ ರಿಮೋಟ್ ಕಾರು ನಿಮ್ಮ ಕೈಯಲ್ಲಿರುತ್ತೆ. ಆ ಬಟನ್ಸ್ಗಳು ಏನೇನ್ ಕೆಲಸ ಮಾಡ್ತಾವೋ ಅದನ್ನ ಮಾತ್ರ ರಿಮೋಟ್ ಕಾರ್ ಮಾಡುತ್ತೆ. ನೀವು ಆ ರಿಮೋಟ್ ಕಾರ್ ಹತ್ರ ಹೋಗ್ಬಿಟ್ಟು ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ, ನಿನ್ನ ತುಂಬಾ ಗೌರವಿಸ್ತಾ ಇದ್ದೀನಿ, ನೀನಂದ್ರೆ ನನಗೆ ಸರ್ವಸ್ವ ಅಂತ ಹೇಳ್ಕೊಂಡು ಅದ್ರ ಹತ್ರ ಹೋಗ್ಬಿಟ್ಟು ನೀನು ಟ್ರಾನ್ಸ್ಫಾರ್ಮರ್ ಆಗು ಅಂತಂದ್ರೆ ಅದು ಟ್ರಾನ್ಸ್ಫಾರ್ಮರ್ ಆಗುತ್ತಾ? ಆಗಲ್ಲ ಅಲ್ವಾ? ಯಾಕಂದ್ರೆ ಅದು design for only movements. So ಇಲ್ಲಿ ನಮ್ಮ ಜಿ ಐ ರೋಬೋಟ್ ಕೂಡ ಹಾಗೇನೆ only design for kill Nazis. So ಇಲ್ಲಿ ಅವನ ಒಡೆಯನ ಜೊತೆ ಬಂದಿದ್ದಂತಹ ನಮ್ಮ ಜಿ ಐ ರೋಬೋಟ್ ಆ ಸಮಾರಂಭದಲ್ಲಿ ಇದ್ದಂತಹ ಗುರುತನ್ನ ನೋಡಿ ಆ ಗುರುತು ನಾಜಿಗೆ ಹೋಲೋದ್ರಿಂದ ಅಲ್ಲಿದ್ದಂಥ ಎಲ್ಲರನ್ನು ಸರ್ವನಾಶ ಮಾಡಾಕತ್ತೆ, ಎಲ್ಲರನ್ನು ಶೂಟ್ ಮಾಡಿ ಸಾಯಿಸ್ಬಿಡುತ್ತೆ. ಅದರಿಂದ ಅದಕ್ಕೆ ಜೈಲಾಗುತ್ತೆ. ಸೊ ಈಗ ನಮ್ಮ ಜನರಲ್ ರಿಕ್ ಫ್ಲಾಗ್ ಅವ್ರನ್ನ ನಮ್ಮ ಜಿ ಐ ರೋಬೋಟ್ ಕೇಳುತ್ತೆ, ಇವರೆಲ್ಲ ನಾಜಿಸ್ ಅಂತ. ಅದಕ್ಕೆ ನಮ್ಮ ಜನರಲ್ ರಿಕ್ ಫ್ಲಾಗ್ ಅವರು ಹೌದು ಅಂತ ಹೇಳ್ತಾರೆ. ಆಗ ನಾವು ನೋಡ್ಬೋದು ನಮ್ಮ ಜಿ ಐ ರೋಬೋಟ್ ನ ಪವರ್ ಅಂಡ್ ಎಬಿಲಿಟೀಸ್ ಅಗೈನ್. ಆ ಅರಮನೆ ಸುತ್ತ ಸುತ್ತಕೊಂಡಿರುವಂತಹ ಎಲ್ಲ ಪೊಕಲಿಸ್ತಾನದ ಪುಂಡರನ್ನ ಶೂಟ್ ಮಾಡಿ ಸಾಯಾಕ್ ತೆಗ್ದಂತ ನಮ್ಮ ಜಿ ಐ ರೋಬೋಟ್ ಇದ್ದಕ್ಕಿದ್ದ ಹಾಗೆ ಬ್ಲಾಸ್ಟ್ ಆಗ್ಬಿಡುತ್ತೆ. ಯಾಕೆ ಬ್ಲಾಸ್ಟ್ ಆಯ್ತು ಅಂತ ನೋಡಿದ್ರೆ ಹಿಂದೆ ಸರ್ಸಿ ತನ್ನ ಪವರ್ ಇಂದ ಜಿ ಐ ರೋಬೋಟ್ ಅನ್ನ ಸಂಪೂರ್ಣವಾಗಿ ಸಾಯಿಸ್ಬಿಡ್ತಾಳೆ. ಹಾಗೆ ಅಲ್ಲಿದ್ದವ್ರನ್ನೆಲ್ಲರನ್ನು ಧ್ವಂಸ ಮಾಡ್ಕೊಂಡು ಆಕೆ ಡೈರೆಕ್ಟ್ ಆಗಿ ಇಲಿಯಾನ ರೋಸ್ಟವಿಕಾ ಹತ್ರ ಹೋಗ್ತಾಳೆ. ಅಲ್ಲಿ ಇಲಿಯಾನ ರೋಸ್ಟವಿಕಾ ಅವರನ್ನು ಕೂಡ ಸರ್ಸಿ ಅವಳ ಪವರ್ ಇಂದ ಹೊಡಿತಾ ಇರ್ತಾಳೆ. ಇಲಿಯಾನ ರೋಸ್ಟಾವಿಕಾ ಬೇಡ್ಕೋತಾ ಇರ್ತಾಳೆ, ನಿನ್ಗೆ ಏನ್ ಬೇಕು ನಾನು ಅದನ್ನ ಕೊಟ್ಬಿಡ್ತೀನಿ, ದಯವಿಟ್ಟು ನನ್ನ ಬಿಟ್ಬಿಡು ಅಂತ ಎಷ್ಟೇ ಬೇಡ್ಕೊಂಡ್ರು ಕೂಡ ಸರ್ಸಿ ಬಿಡೋದಿಲ್ಲ. ಆ ಗ್ಯಾಪ್ ಅಲ್ಲೇ ವೀಸಲ್ ಬಂದು ಸರ್ಸಿನ ಕಚ್ಚಿ ಬಿಡುತ್ತೆ. ಸರ್ಸಿನ ಕಚ್ಚಿ ಕೆರೆದು ಪರ್ಚಾಡ್ದಂತಹ ವೀಸಲ್ ಆ ಮ್ಯಾನ್ಷನ್ ಇಂದ ಸರ್ಸಿನ ಕೆಳಗಡೆ ಉರುಳಿಸ್ಬಿಡುತ್ತೆ. ಕೆಳಗಡೆ ಬಿದ್ರು ಕೂಡ ಸರ್ಸಿಯನ್ನ ವೀಸಲ್ ಬಿಡ್ತಾ ಇರೋದಿಲ್ಲ. ಆಗ ನಮ್ಮ ಡಾಕ್ಟರ್ ಪಾಶ್ಪ್ರಸ್ ಅವ್ರು ಬಂದು ಸರ್ಸಿಯ ಮುಖದ ಮೇಲೆ ಕೈ ಇಟ್ಟಿ ಸರ್ಸಿಯ ಮುಖವನ್ನ ಸುಟ್ಟು ಹಾಕ್ಬಿಡ್ತಾರೆ. ಹಾಗೆ ಇಲ್ಲಿ ನಮ್ಮ ನೀನಾ ಜಿ ಐ ರೋಬೋಟ್ ನ ತುಂಡು ತುಂಡಾದಂತಹ ಪಾರ್ಟ್ಸ್ ಗಳನ್ನ ನೋಡ್ಕೊಂಡು ಜಿ ಐ ರೋಬೋಟ್ ನ ತಲೆಯನ್ನ ನೋಡಿ ಅದನ್ನ ಎತ್ತಿ ತನ್ನ ಕೈಯಲ್ಲಿ ಇಟ್ಕೋತಾಳೆ. ಆಗ ಜಿ ಐ ರೋಬೋಟ್ ಹೇಳುತ್ತೆ, ಗೆಳತಿ ನೀನಾ, ಇವತ್ತು ನಾವಿಬ್ರು ನಾಜಿಗಳ ವಿರುದ್ಧ ಹೋರಾಡಿದ್ವಿ ಅಲ್ವಾ ಅಂತ ಜಿ ಐ ರೋಬೋಟ್ ನಮ್ಮ ನೀನಾಗೆ ಕೇಳಿದಾಗ ನೀನಾ ಹೌದು ಅಂತ ಹೇಳ್ತಾರೆ. ಅದಕ್ಕೆ ಜಿ ಐ ರೋಬೋಟ್, ಇವತ್ತು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ, ಚೀರ್ಸ್ ಟು the tin ಅಂತ ಹೇಳಿ ನಮ್ಮ ಜಿ ಐ ರೋಬೋಟ್ ಇಲ್ಲಿ ಸತ್ತೋಗುತ್ತೆ. ಆಗ ನಮ್ಮ general Rick Frog, doctor Phosphorus, Weasel ಮತ್ತೆ ಬ್ರೈಡ್ ಸರ್ಸಿ ಮುಂದೆ ಬಂದು ನಿಂತಾಗ ಸರ್ಸಿ, ನೀವೆಲ್ಲ ಎಂತ ದೊಡ್ಡ ತಪ್ಪು ಮಾಡಿದೀರಾ ಅಂತ ನಿಮ್ಗೆ ಗೊತ್ತಾ? ನೀವೀ ಪ್ರಪಂಚನೇ ನಾಶ ಮಾಡ್ಬಿಟ್ರಿ ಅಂತ ನೋವಲ್ಲಿ ಕಿರಿಚ್ಕೊಂಡು ಸರ್ಸಿ ಹೇಳ್ತಾಳೆ. ಇಲ್ಲಿಗೆ ಈ ಎಪಿಸೋಡ್ ಕೊನೆ ಆಗುತ್ತೆ. ಈ ಎಪಿಸೋಡ್ ಅಲ್ಲಿ ನನಗೆ origin of our G I robot ನ ಇನ್ನು ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರೋದು ಅನ್ನಿಸ್ತು. ಯಾಕಂತಂದ್ರೆ ಆ ಜಿ ಐ ರೋಬೋಟ್ ನ ಆರಿಜಿನ್ ಇತ್ತಲ್ಲ, ಆ ಸೈನ್ಸ್ ಇತ್ತಲ್ಲ, ಆ ಮೆಕ್ಯಾನಿಸಮ್ ಇತ್ತಲ್ಲ, ಅದನ್ನ ನೋಡೋದಕ್ಕೆ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತಾ ಇತ್ತು. ಈಗ ನಿಮ್ ಮುಂದೆ ಒಂದು ವಸ್ತು ಇಟ್ಟಿದ್ದಾರೆ, ಆ ವಸ್ತು ಈ ಕೆಲಸ ಮಾಡುತ್ತೆ, ಈ ಕೆಲಸ ಬಿಟ್ಟು ಬೇರೆ ಏನು ಮಾಡೋದಿಲ್ಲ ಅನ್ನೋದು ಈ ಎಪಿಸೋಡ್ ನ ಒಂದು ಶಾರ್ಟೆಸ್ಟ್ ಸ್ಟೋರಿ ಲೈನ್. ಆದ್ರೆ ಇದೊಂದು ರೋಬೋಟ್ ಆಗಿರೋದ್ರಿಂದ ಇದರ ಕೆಲವು ಗುಣಲಕ್ಷಣಗಳಿರ್ಲಿ ಅಥವಾ ಇದರ ಮೆಕ್ಯಾನಿಸಮ್ ಆಗ್ಲಿ ಅಥವಾ ಇದರದೊಂದು ಸೈನ್ಸ್ ಫಿಸಿಕ್ಸ್ ಅನ್ನೋದಿರುತ್ತಲ್ಲ, ಅದನ್ನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿದ್ರೆ ಈ ಎಪಿಸೋಡ್ ನಮ್ಗೊಂದು ಸ್ವಲ್ಪ ನಾಲೆಡ್ಜಿಬಲ್ ಅನ್ನಿಸ್ತಾ ಇತ್ತು, ಒಂದು ಇನ್ಫಾರ್ಮೇಶನ್ ನ ನಮ್ಗೆ ಕೊಡ್ತಾ ಇದೆ ಅನ್ನಿಸ್ತಾ ಇತ್ತು. ಬಟ್ ಈ ಎಪಿಸೋಡು ನಮ್ಗೆ ಒಂದು ಭಾವನಾತ್ಮಕ ಅಥವಾ ಡ್ರಮ್ಯಾಟಿಕ್ ಆದಂತಹ ಫೀಲಿಂಗ್ ನ ಕೊಡ್ತಾ ಇದೆ. ಈ ಎಪಿಸೋಡ್ ನ ಬಿಲ್ಡ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡಬಹುದಾಗಿತ್ತು. ಯಾವ ತರ ಅಂತಂದ್ರೆ exploration of origin of our G I robot ಅಥವಾ ಆ ನಾಜಿಗಳ ಅಥವಾ ಆ ವಿಶ್ವಯುದ್ಧದ ಸಿಚುವೇಶನ್ ಇತ್ತಲ್ಲ, ಅದನ್ನಾದ್ರೂ ಸ್ವಲ್ಪ ನೀವು ಎಕ್ಸ್ಪ್ಲೈನ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. Here you are focused only about the G I robot. ಅದು ಕೂಡ ಎರಡು ಎಪಿಸೋಡ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಮೂರನೇ ಎಪಿಸೋಡ್ ಅಲ್ಲೇ ಸರ್ವನಾಶ ಮಾಡೋದು ಅಂತಂದ್ರೆ ಇಂಥ ಕ್ಯಾರೆಕ್ಟರ್ಗಳನ್ನ ನೀವು ಡೆವಲಪ್ಮೆಂಟ್ ಆದ್ರೂ ಯಾಕೆ ಮಾಡಬೇಕಿತ್ತು? So finally episode three cheers to the tin man ತುಂಬಾ ಭಾವನಾತ್ಮಕವಾಗಿ ನಮ್ಮನ್ನ ಬಂಧಿಸಿಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತೆ, ಆದ್ರೆ ಅದು ಕೂಡ ಸಕ್ಸಸ್ ಆಗೋದಿಲ್ಲ. Finally it's a good episode. ಇನ್ನು ಮುಂದೆ ನಾನೇನಾದ್ರೂ ಎಪಿಸೋಡ್ಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರೆ ನಿಮ್ಗೆ ಬೋರ್ ಹೊಡೆಯುತ್ತೆ. ಯಾಕಂತಂದ್ರೆ ಮುಂದೆ ಬರುವಂತ ಎಲ್ಲ ಕತೆಗಳಲ್ಲೂ ಕೂಡ ಇದೇ ರೆಪ್ರೆಸೆಂಟ್ ಆಗಿದೆ, ಎಲ್ಲೂ ಕೂಡ ಏನು ಬದಲಾವಣೆ ಆಗಿಲ್ಲ. ನಾನು ಸ್ಟಾರ್ಟಿಂಗ್ ಎರಡು ಎಪಿಸೋಡ್ಗಳನ್ನ ನೋಡಿ ಈ ಎಪಿಸೋಡ್ಗಳು ಅಥವಾ ಈ ಒಂದು ಸೀಸನ್ ತುಂಬಾ ಅಮೋಘವಾಗಿರುತ್ತೆ, ವಂಡರ್ಫುಲ್ ಆಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಅಂತ ತುಂಬಾ ಖುಷಿಯಾಗಿದೆ. But when I see about the end of this season, it's a dramaticated series ಅಷ್ಟೇ. ನಮ್ಮ ಜೇಮ್ಸ್ ಗನ್ ಅವರ ಎಲ್ಲ ಮೂವಿಗಳ ತರ ಇದೊಂದು ಭಾವನಾತ್ಮಕವಾಗಿ ನಮ್ಮನ್ನ ಸೆಳೆಯುವಂತಹ ಸೀರೀಸ್ ಅಷ್ಟೇ. ಆದ್ರಿಂದ ಮುಂದೆ ಬರುವಂತಹ ಆ ನಾಲ್ಕು ಎಪಿಸೋಡ್ಗಳನ್ನ ಕೂಡ ನಾನು ನಿಮ್ಗೆ ರಿವ್ಯೂ ಮಾಡ್ತೀನಿ, ನಿಮಗೆ ಬೇಕಾಗಿರುವಂತಹ ಪಾಯಿಂಟ್ಸ್ಗಳನ್ನ ಮಾತ್ರ ಹೇಳ್ತೀನಿ. ಸೊ ಎಪಿಸೋಡ್ ಫೋರ್ ಶುರುವಾಗುತ್ತೆ ನಮ್ಮ ಇಲಿಯಾನ ರೋಸ್ತಾವಿಕಾ ಮತ್ತೆ ನಮ್ಮ ರಿಕ್ ಫ್ಲಾಗ್ ಸೀನಿಯರ್ ಅವರ ಅದ್ರ ಜೊತೆ. ಸೊ ಇಲ್ಲಿ ನಮಗೆ ಗೊತ್ತಾಗುತ್ತೆ ನಮ್ಮ ಜನರಲ್ ರಿಕ್ ಫ್ಲಾಗ್ ಅವರು ಸರ್ಸಿಯನ್ನ ಅಮೆರಿಕದ ಜೈಲ್ಗೆ ಅಟ್ಟೋದಿಕ್ಕೆ ಕರ್ಕೊಂಡು ಹೋಗ್ತಾ ಇದಾರೆ ಅಂತ. So episode four chasing squirrel. ಈ ಎಪಿಸೋಡ್ ಅಲ್ಲಿ ನಾವು ನಮ್ಮ ವೀಸಲ್ ಹೇಗೆ ಈ ಜೈಲ್ ಪಾಲಾಯ್ತು ಅನ್ನೋದನ್ನ ತಿಳ್ಕೊತೀವಿ. ವೀಸಲ್ ಒಂದು ಹೋಮ್ಲೆಸ್ ವೈಲ್ಡ್ ಅನಿಮಲ್. ನಿಜ ಹೇಳ್ತಾ ಇದೀನಿ, ಈ ಎಪಿಸೋಡ್ ಅಲ್ಲಿ ಏನ್ ನೋಡಿದೀನೋ ಇದೇ ಮೊದಲ ಬಾರಿಗೆ ನಾನು ವೀಸಲ್ ನ ನೋಡ್ತಾ ಇರೋದು. ಇದರ ಕಣ್ಗಳು ಯಾಕೆ ಈ ತರ ಆಯ್ತು, ಇದು ಯಾಕೆ ಆ ಸ್ಕೂಲ್ ಹತ್ರ ಬಂತು, ಇದೆಲ್ಲ ನನಗೇನು ಗೊತ್ತಿಲ್ಲ. ಸೊ ಹೀಗೆ ಆ ಸ್ಕೂಲ್ ಹತ್ರ ಬಂದಂತಹ ಆಟವಾಡ್ತಿರುವಂತ ಮಕ್ಕಳನ್ನ ನೋಡಿದಂತ ಈ ವೀಸಲ್ ಆ ಮಕ್ಕಳ ಜೊತೆ ಮಕ್ಕಳಾಗಿ ಅದು ಕೂಡ ಅವ್ರ ಜೊತೆ ನಲಿತಾ ಕುಣಿತಾ ಡೈಲಿ ತನ್ನ ಜೀವನನ ನಡೆಸ್ತಾ ಇರತ್ತೆ. ಹೀಗೆ ಒಂದು ದಿನ ಆ ಮಕ್ಕಳ ತುಂಟಾಟ ಜಾಸ್ತಿಯಾಗಿ ಅವರಿದ್ದಂತ ಸ್ಕೂಲ್ಗೆ ಬೆಂಕಿ ಬೀಳುತ್ತೆ. ಆ ಮಕ್ಕಳನ್ನ ಕಾಪಾಡೋದಕ್ಕೆ ಹೋದಂತ ವೀಸಲ್ ಅಗ್ನಿಶಾಮಕ ಮತ್ತೆ ಪೊಲೀಸ್ ಅವ್ರಿಗೆ ಅಪರಾಧಿಯಾಗಿ ಕಾಣಿಸುತ್ತೆ. ಯಾಕಂತಂದ್ರೆ ವೀಸಲ್ ಆ ಮಕ್ಕಳನ್ನ ಎಳ್ಕೊಂಡು ಹೋಗ್ತಾ ಇದ್ದಂತಹ ರೀತಿ, ಅವರನ್ನ ಕಾಪಾಡ್ತಿದ್ದಂತಹ ರೀತಿ ಅವರಿಗೆ ಡೌಟ್ ಬರುತ್ತೆ. ಈ ವೀಸಲ್ ಇಂದಾನೆ ಅಲ್ಲಿ ಬೆಂಕಿ ಬಿದ್ದಿದೆ ಅಂತ ತಿಳ್ಕೊಂಡು ವೀಸಲ್ ನ ಅರೆಸ್ಟ್ ಮಾಡ್ತಾರೆ. ಇದು ವೀಸಲ್ ನ ಕತೆ. ಆದ್ರೆ ಇಲ್ಲಿ ನಮ್ಮ ಅಮೆಡಾ ವಾಲರ್ ಅವರು ಸರ್ಸಿಯ ಜೊತೆ ಮಾತಾಡ್ತಾ ಇದ್ದಾರೆ. ನೀನು ಯಾಕೆ ಪೊಕಲಿಸ್ತಾನದ ಆ ಮಹಾರಾಣಿಯನ್ನ ಸಾಯಿಸ್ಬೇಕು ಅನ್ಕೊಂಡೆ, ಅದರಿಂದ ನಿನಗೇನ್ ಸಿಗುತ್ತೆ ಅಂತ ಕೇಳ್ಬೇಕಾದ್ರೆ ಸರ್ಸಿ ಹೇಳ್ತಾಳೆ, ನಿಮ್ಮ ಈ ಯೂಸ್ಲೆಸ್ ಜೀವನವನ್ನ ಕಾಪಾಡೋದಿಕ್ಕೆ ನಾನು ಅವಳನ್ನ ಸಾಯಿಸ್ಲೇಬೇಕು. ನಿಮ್ಗೆ ನನ್ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ನೀವು ಒಂದ್ಸಲ ಬಂದು ನನ್ನನ್ನ ಸ್ಪರ್ಶಿಸಿ, ನಾನು ನಿಮಗೆ ಆ ಫ್ಯೂಚರ್ ಅನ್ನ ತೋರಿಸ್ತೀನಿ. ಇಲಿಯಾನ ರೋಸ್ಟಾವಿಕಾ ಇಡೀ ಪ್ರಪಂಚವನ್ನ ಸರ್ವನಾಶ ಮಾಡೋದಿಕ್ಕೆ ಮುಂದಾಗ್ತಾಳೆ. ಇಂಥ ಭಯಾನಕವಾಗಿರುವಂತಹ ಫ್ಯೂಚರ್ ಅನ್ನ ನಮ್ಮ ಸರ್ಸಿ ಅಮಾಂಡಾ ವಾಲರ್ಗೆ ತೋರಿಸ್ತಾರೆ. ಅದನ್ನ ತಿಳ್ಕೊಂಡಂತ ಅಮಾಂಡಾ ವಾಲರ್ ಅವರು ಇಲಿಯಾನ ರೋಸ್ಟಾವಿಕಾನ ಎತ್ತೋದಿಕ್ಕೆ ಮತ್ತೆ creature cammandos ನ ಪೊಕಲಿಸ್ತಾನ್ಗೆ ಕಳಿಸ್ತಾಳೆ. ಆದ್ರೆ ನಮ್ಮ ರಿಕ್ ಫ್ಲಾಗ್ ಸೀನಿಯರ್ ಅವ್ರಿಗೆ ಗೊತ್ತಿರುತ್ತೆ, ಯಾವುದೇ ಕಾರಣಕ್ಕೂ ರೋಸ್ಟಾವಿಕಾ ಇಂಥ ಕೆಲಸಗಳನ್ನ ಮಾಡುವಂತವಳಲ್ಲ, ಇಲ್ಲಿ ಯಾವುದೋ ಬೇರೆ ಒಂದು ಘಟನೆ ನಡೀತಾ ಇದೆ, ಇಲ್ಲಿ ಯಾರೋ ಬೇರೆಯವರಿದ್ದಾರೆ ಅಂತ ತಿಳ್ಕೊಂಡು ನಮ್ಮ ರಿಕ್ ಫ್ಲಾಗ್ ಸೀನಿಯರ್ ಅವರು ಅವರನ್ನ ಹುಡ್ಕೊಂಡು ಓಡ್ತಾರೆ. ಅವರ ಈ ಹುಡುಕಾಟದಲ್ಲಿ ಫ್ರಾಂಕ್ಲಿನ್ ಸ್ಟೈನ್ ಕೂಡ ಅವರಿಗೆ ಫ್ರೆಂಡ್ ಆಗ್ತಾನೆ. ಸೊ ಇದು ಎಪಿಸೋಡ್ ಫೋರ್ ನ ಕತೆ. ಆದ್ರೆ ಇನ್ನು ಎಪಿಸೋಡ್ ಫೈವ್ ಕಡೆ ಬಂದ್ರೆ, ಈ ಎಪಿಸೋಡ್ ಫೈವ್ ಅಲ್ಲಿ ನಾವು ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ನ ಕೆಲವು ಘಟನೆಗಳನ್ನ ನೋಡ್ತೀವಿ. ಅದನ್ನ ಅವನೇ ರಿಮೆಂಬರ್ ಮಾಡ್ಕೊಂತ ಇರೋದ್ರಿಂದ ಇದನ್ನ ನೀವೊಂದು ಬ್ಯಾಕ್ ಸ್ಟೋರಿ ಅನ್ಕೊಂಬೋದಷ್ಟೇ, ಅದು ಬಿಟ್ರೆ ಇದೇನೇನು ಅಲ್ಲ. ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ನ ಕಾಪಾಡದಂತಹ ಒಬ್ಬ ಕುರುಡಿ ಮುದುಕಿಯನ್ನ ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ಬಿಟ್ಟು ಸಾಯಿಸಿ ಹೋಗೋದು ಇಲ್ಲಿ ಕ್ರೂರವಾಗಿ ತೋರಿಸಿದ್ದಾರೆ ಅಷ್ಟೇ. ಇದೊಂದು ಅಡಲ್ಟ್ ವೆಬ್ ಸೀರೀಸ್ ಆಗಿರೋದ್ರಿಂದ ಎಷ್ಟು ಕ್ರೂರತೆ ತೋರಿಸಿದಾರೋ ಅಷ್ಟೇ ಭಾವನಾತ್ಮಕವಾಗಿ ನಮ್ಮನ್ನ ಬೆಚ್ಚೋದಿಕ್ಕೆ ತುಂಬಾ ಟ್ರೈ ಮಾಡಿದ್ದಾರೆ. ಎಪಿಸೋಡ್ ಫೈವ್ ಅಲ್ಲಿ ನಾವು ನಮ್ಮ ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ಮತ್ತೆ ನಮ್ಮ ರಿಕ್ ಫ್ಲಾಗ್ ಜೂನಿಯರ್ ಅವರು ಒಬ್ಬ ಹೊಸ ಮಾನ್ಸ್ಟರ್ ನ ಡಿಸ್ಕವರ್ ಮಾಡೋದನ್ನ ನೋಡಬಹುದು. ಅವನೇ ಕ್ಲೇಫೇಸ್. ಕ್ಲೇಫೇಸ್ ಒಬ್ಬ ಶೇಪ್ ಶಿಫ್ಟರ್. ಈ ಕ್ಲೇಫೇಸ್ ಅನ್ನು ಕೂಡ ನಮ್ಮ ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ಕರೆಂಟ್ ಶಾಕ್ ಕೊಟ್ಟು ಸಾಯಿಸ್ಬಿಡ್ತಾರೆ. ಕ್ಲೇಫೇಸ್ ವಿರುದ್ಧ ಹೋರಾಡ್ತಿದ್ದಂತ ನಮ್ಮ ರಿಕ್ ಫ್ಲಾಗ್ ಜೂನಿಯರ್ ಮತ್ತೆ ಫ್ರಾಂಕ್ಲಿನ್ ಸ್ಟೈನ್ ತುಂಬಾ ಅಂದ್ರೆ ತುಂಬಾ ಗಾಯಾಳುಗಳಾಗಿರ್ತಾರೆ. ಆದ್ರೆ ಎರಿಕ್ ಫ್ರಾಂಕ್ಲಿನ್ ಸ್ಟೈನ್ ಮಾಸ್ಟರ್ ಆಗಿರೋದ್ರಿಂದ ಆತ ಬೇಗ ರಿಕವರ್ ಆಗ್ತಾ ಇರ್ತಾನೆ. ಆದ್ರೆ ನಮ್ಮ ರಿಕ್ ಫ್ಲಾಗ್ ಜೂನಿಯರ್ ಅವ್ರಿಗೆ ತುಂಬಾ ಇಂಜುರಿಯಸ್ ಆಗಿ ಸಾಯೋ ಸ್ಟೇಜ್ಗೆ ಹೋಗ್ಬಿಟ್ಟಿರ್ತಾರೆ. ಸೊ ಇಲ್ಲಿ ನಮ್ಮ ಹೊಸ creature commandos Bride, Nina, Weasel ಮತ್ತೆ ಡಾಕ್ಟರ್ ಪಾಸ್ಪರಸ್ ಅವರು ಪೊಕಲಿಸ್ತಾನ್ಗೆ ಬಂದಿದ್ದಾರೆ. ಪೊಕಲಿಸ್ತಾನದ ಸೈನ್ಯಾಧಿಪತಿಗಳೇ ಅವರನ್ನೆಲ್ಲ welcome ಮಾಡಿ ಕರ್ಕೊಂಡು ಹೋಗ್ತಾರೆ. ಅವ್ರಿಗೂ ಗೊತ್ತಿರುತ್ತೆ ಇವರು ನಮ್ಮ ಮಹಾರಾಣಿಯನ್ನ ಸಾಯಿಸೋದಿಕ್ಕೆ ಬಂದಿದ್ದಾರೆ ಅಂತ. ಸೊ ಅದರಿಂದ ನಮ್ಮ creature cammandos ಪೊಕಲಿಸ್ತಾನದ ಸೈನಿಕರ ವಿರುದ್ಧ ಹೋರಾಡ್ತಾರೆ. ಸೈನಿಕರು ಇವರನ್ನ ತಡೆಯೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಈ ಎಪಿಸೋಡ್ ಅಲ್ಲಿ ಕ್ಲೇಫೇಸ್ ನ ಸಾವನ್ನ ನೋಡ್ತೀವಿ. ನಮ್ಮ ಇಲಿಯಾನ ರೋಸ್ಟಾವಿಕ್ ಅವರಿಗೆ creature cammandos ನನ್ನ ಸಾಯಿಸೋದಕ್ಕೆ ಬರ್ತಾ ಇರೋದು ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ಅವರು ಪೊಕಲಿಸ್ತಾನದಲ್ಲಿ ಎಲ್ಲೋ ಬಚ್ಚಿಟ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಿರುತ್ತೆ. ಸೊ ಇದು ಎಪಿಸೋಡ್ ಫೈವ್ ನ ಕತೆ. ಆದ್ರೆ ಎಪಿಸೋಡ್ ಸಿಕ್ಸ್ ಅಲ್ಲಿ ಎಪಿಸೋಡ್ ಸಿಕ್ಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಂದ್ರೆ ಇಲ್ಲಿನ ಫೈಟ್ಸ್ ಗಳಿದ್ವಲ್ಲ ಅವು ನೆಕ್ಸ್ಟ್ ಲೆವೆಲ್ ಆಗಿದ್ವು, ತುಂಬಾ ಚೆನ್ನಾಗಿದ್ವು, ಡ್ರಾಮ್ಯಾಟಿಕೇಟೆಡ್ ಆಗಿ ಇರಲಿಲ್ಲ, ಒಂಥರ ಲಾಜಿಕಲ್ ಆಗಿ ಇದ್ವು. ಯಾಕಂದ್ರೆ ಇದು ನಮ್ಮ ಡಾಕ್ಟರ್ ಪಾಸ್ಪರಸ್ ಅವರ ಒರಿಜಿನ್ ನ ತುಂಬಾ ನೀಟಾಗಿ ಎಕ್ಸ್ಪ್ಲೋರ್ ಮಾಡಿದ್ದೆ. ನಮ್ಮ ಡಾಕ್ಟರ್ ಪಾಸ್ಪರಸ್ ಅವ್ರನ್ನ ಹೇಗೆ ಬಲವಂತವಾಗಿ ಡಾಕ್ಟರ್ ಪಾಸ್ಪರಸ್ ಮಾಡಿದ್ರು ಅನ್ನುವಂತ ಒಂದು ಬ್ಯಾಕ್ ಸ್ಟೋರಿ ಇದೆಯಲ್ಲ, ನಿಜವಾಗ್ಲೂ ತುಂಬಾ ಆಸಮ್ ಆಗಿರುವಂತ ಬ್ಯಾಕ್ ಸ್ಟೋರಿ, ತುಂಬಾ ಚೆನ್ನಾಗಿತ್ತು. ಅದು ನನಗೆ ಇಷ್ಟ ಆಯ್ತು. ಮತ್ತೆ ಇಲ್ಲಿ ನೀನಾ ಮತ್ತೆ ಬ್ರೈಡ್ ಯಾವುದೋ ಒಂದು ಮನೆಗೆ ಬಂದು ಅಲ್ಲಿ ನಡೆಯುವಂತಹ ಫೈಟ್, ಅಲ್ಲಿ ನಡೆಯುವಂತಹ ಅವರ ಸಂಭಾಷಣೆಗಳು, ಅಲ್ಲಿ ಆಗುವಂತಹ ಘಟನೆಗಳು ಚೆನ್ನಾಗಿದ್ವು. ಯಾವುದೋ ಒಂದು ಮನೆ ಅಂತ ಯಾಕಂದೆ ಅಂತ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಇಲ್ಲಿ ನಡೆಯುವಂತ ಫೈಟ್
ಯಾವ್ಯಾವ ಸಾಮಾನುಗಳಿಂದ ನಡೆಯುತ್ತೆ ಅಂತ ನಿಮಗೆ ಗೊತ್ತಿದೆ. ಇನ್ನು creature cammandos ಟೀಮು ಅಲ್ಲಲ್ಲೇ ಸಪರೇಟ್ ಆಗಿರೋದು ಎಲ್ಲ ಒಟ್ಟಿಗೆ ಆಗುತ್ತೆ ಪ್ರಿನ್ಸಸ್ ನ ಸಾಯಿಸೋದಕ್ಕೆ. ಇಲ್ಲಿ ಪ್ರಿನ್ಸಸ್ ಕೂಡ ಆ ಮಾನ್ಸ್ಟರ್ಗಳ ವಿರುದ್ಧ ತನ್ನದೇ ಆದಂತ ಒಂದು ಆರ್ಮಿಯನ್ನ ರೆಡಿ ಮಾಡಿದ್ದಾರೆ. ನಮ್ಮ ರಿಕ್ ಫ್ಲಾಗ್ ಸೀನಿಯರ್ ಅವರು ಕೂಡ ಹಾಸ್ಪಿಟಲ್ ಅಲ್ಲಿ ಚೇತರಿಸ್ಕೊಂತ ಇದ್ದಾರೆ. ಎಪಿಸೋಡ್ ನಿಜವಾಗ್ಲೂ ಪೀಕ್ ಲೆವೆಲ್ ಆಗಿತ್ತಿದ್ದು. ಯಾಕಂದ್ರೆ ಈ ಎಪಿಸೋಡ್ ಅಲ್ಲಿ ಕಂಡಂತ ಘಟನೆಗಳನ್ನ ನಾನು ಎಲ್ಲೂ ಇದುವರೆಗೂ ಯಾವ ಸಿನಿಮಾದಲ್ಲೂ ನೋಡಿಲ್ಲ. ಅದರಲ್ಲೂ ಕೂಡ ಈ ಎಪಿಸೋಡ್ ಅಲ್ಲಿ ನಿಮ್ಮನ್ನ ಭಾವನಾತ್ಮಕವಾಗಿ ಏನು ಅತಿಯಾಗಿ ಬಳಸ್ಕೊಂಡಿಲ್ಲ. ಇನ್ನು ಸುಲಭವಾಗಿ ಹೇಳ್ಬೇಕು ಅಂದ್ರೆ ಭಾವನಾತ್ಮಕವಾಗಿ ನಮಗೆ ಬ್ಲಾಕ್ ಮೇಲ್ ಮಾಡಿಲ್ಲ. ಸೊ ಇದನ್ನ ಇಲ್ಲಿಗೆ ಬಿಟ್ಟು ನಾವು ಎಂಡಿಂಗ್ ಅಲ್ಲಿ ಒಂದು ವಿಶ್ಲೇಷಣೆ ಮಾಡೋಣ ಅಂತ ಹೇಳ್ತಾ ಈಗ ಎಪಿಸೋಡ್ ಸೆವೆನ್ ನ ಕಡೆ ಹೋಗೋಣ. ಎಪಿಸೋಡ್ ಸೆವೆನ್ ಅಲ್ಲಿ ನಾವು ನಮ್ಮ ನೀನಾನ ಆರಿಜಿನ್ ನ ನೋಡಬಹುದು. ಹೇಗೆ ತನ್ನ ತಂದೆ ಆಕೆಯನ್ನ ಬದುಕಿಸ್ಕೊಳ್ಳೋದಿಕ್ಕೆ ಹ್ಯೂಮನ್ ಇಂದ ನಾನ್ ಹ್ಯೂಮನ್ ಮಾಡ್ತಾರೆ ಅಂತ, ಆಕೆಯ ಸ್ಕೂಲ್ ಲೈಫ್ ಸ್ಟ್ರಗಲ್, ಆಕೆಯ ಕಾಲೇಜ್ ಲೈಫ್ ಸ್ಟ್ರಗಲ್ ಇವೆಲ್ಲವೂ ಕೂಡ ತುಂಬಾ ಡ್ರಾಮ್ಯಾಟಿಕ್ ಆಗಿ ಅವರು ರೆಪ್ರೆಸೆಂಟ್ ಮಾಡ್ತಾರೆ. ನೀನಾ ಒಂಥರ ತುಂಬಾ ಒಳ್ಳೆ ಅಂದ್ರೆ ಒಳ್ಳೆ ಮಾನ್ಸ್ಟರ್. ಸೊ ಈಗ ಇವರು ನಾಲ್ಕು ಜನ ನಮ್ಮ ಇಲಿಯಾನ ರೋಸ್ಟಾವಿಕನ ಕೊಲ್ಲೋದಿಕ್ಕೆ ಇಲಿಯಾನ ರೋಸ್ಟಾವಿಕಾ ಸ್ನಾನ ಮಾಡುವಂತ ಅಥವಾ ಈಜಾಡುವಂತ ಜಾಗಕ್ಕೆ ಬಂದಿದ್ದಾರೆ. ಇಲಿಯಾನ ರೋಸ್ಟಾವಿಕಾ ಕೂಡ ಎಲ್ಲ ಪ್ಲಾನ್ ಅನ್ನೇ ಮಾಡ್ಕೊಂತಿರ್ತಾರೆ. ಆದ್ರೂ ಕೂಡ ಏನು ಗೊತ್ತಿಲ್ಲ ಅನ್ನೋ ತರನೇ ಅವರು ಬಿಹೇವ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ creature cammandos ನೀನಾಗೆ ರಾಣಿ ಇಲಿಯಾನ ರೋಸ್ಟಾವಿಕನ ಸಾಯಿಸುವಂತ ಮಿಷನ್ ಕೊಡ್ತಾರೆ. ಯಾಕಂದ್ರೆ ಇಲಿಯಾನ ರೋಸ್ಟಾವಿಕಾ ಈಜಾಡ್ತಾ ಇರ್ತಾಳೆ ನೀರಲ್ಲಿ, ನೀನಾಗಿಂತ ಪವರ್ಫುಲ್ ಯಾರು ಇರೋದಿಲ್ಲ. ಆದ್ರೆ ವೀಸಲ್ ನಿಯತ್ತಿನ ಪ್ರಾಣಿ ಇಲಿಯಾನ ರೋಸ್ಟಾವಿಕಾನ ಕಾಪಾಡುತ್ತೆ. ಸೊ ನಮ್ಮ ಇಲಿಯಾನ ರೋಸ್ಟಾವಿಕಾ ಅವರು ತಮ್ಮನ್ನ ತಾವು ಕಾಪಾಡ್ಕೊಳ್ಳೋದಿಕ್ಕೆ ನೀನಾನ ಸಾಯಿಸ್ತಾರೆ. ಸೊ ಇಲ್ಲಿಗೆ ಎಪಿಸೋಡ್ ಮುಗೀತು ಅಂತ ಅನ್ಕೊಂಡ್ರೆ ಇಲ್ಲ, ಇಲ್ಲಿ ಎಪಿಸೋಡ್ ಮುಗಿಲಿಲ್ಲ. ಎಂತ ಪ್ಲಾಟ್ ಟ್ವಿಸ್ಟ್ ಇತ್ತು ಅಂತಂದ್ರೆ ಸರ್ಸಿ ಹೇಳುವಂತಹ ಮಾತು ಕೊನೆಗೆ ನಿಜ ಆಯ್ತು. ಅದೇ ಈ ಎಲ್ಲಾ ಘಟನೆಗಳಿಗೆ ಕಾರಣ ಇಲಿಯಾನ ರೋಸ್ಟಾವಿಕಾ. ಆಕೆ ಹೇಗೆ ಕ್ಲೇಫೇಸ್ ನ ಮೀಟ್ ಆಗಿ ಅವಳ ಈ ವಿಧ್ವಂಸದ ಘಟನೆಗಳನ್ನ ಹೇಗೆ ಗೌಪ್ಯವಾಗಿ ನಡೆಸ್ತಾ ಇದ್ದಾಳೆ ಅನ್ನೋದು ಬ್ರೈಡ್ಗೆ ಮತ್ತೆ ಅವರ ಟೀಮ್ ಅವ್ರಿಗೆ ಗೊತ್ತಿರುತ್ತೆ. ಆದ್ರಿಂದಾನೇ ಅವರು ಕೂಡ ಇಲಿಯಾನ ರೋಸ್ಟಾವಿಕನ ಸಾಯಿಸೋದಿಕ್ಕೆ ಬಂದಿರ್ತಾರೆ. ಆದ್ರೆ ಯಾವಾಗ ನೀನಾ ಸತ್ತೋಗ್ತಾಳೋ, ಯಾವಾಗ ಅಮೆಂಡಾ ವಾಲರಿಂದ ಇಲಿಯಾನ ರೋಸ್ಟಾವಿಕಾ ಇನ್ನೋಸೆಂಟ್ ಅಂತ ತಿಳಿದು ಬರುತ್ತೋ, ಆಗ ಬ್ರೈಡ್ ಡೈರೆಕ್ಟ್ ಆಗಿ ಇಲಿಯಾನ ರೋಸ್ಟಾವಿಕಾ ಹತ್ರ ಹೋಗಿ ಹೆಡ್ ಶಾಟ್ ಮಾಡಿ ಸಾಯಿಸ್ಬಿಡ್ತಾಳೆ. ಸೊ ಇಲ್ಲಿ ನಮ್ಮ creature cammandos ಅವರು ಒಂದು ಭಾವನಾತ್ಮಕವಾದಂತಹ ಎಂಡಿಂಗ್ ನ ಕೊಡ್ತಾರೆ. ಸೊ ಹಾಗೆ ನಾವು ಮಿಡ್ ಕ್ರೆಡಿಟ್ ಸೀನ್ ಅಲ್ಲಿ ಒಂದು ಹೊಸ creature cammandos ನ ಗುಂಪು ಫಾರ್ಮ್ ಆಗ್ತಾರೆ ನಾವು ನೋಡಬಹುದು. ನಮ್ಮ ಜಿ I robot return ಆಗಿದೆ, ಕಿಂಗ್ ಶಾರ್ಕ್ ಕೂಡ ಇಲ್ಲಿರೋದನ್ನ ಗಮನಿಸ್ತೀವಿ. ಸೊ ಓವರ್ ಆಲ್ ಈ ಸೀಸನ್ ಬಗ್ಗೆ ನಾವು ಮಾತಾಡಬೇಕು ಅಂತಂದ್ರೆ ಸೀಸನ್ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಅನಿಮೇಷನ್ ಸ್ಟೈಲ್ ಇರ್ಲಿ, ಸ್ಕ್ರೀನ್ ಪ್ಲೇ ಆಗಲಿ, ಪ್ರೆಸೆಂಟೇಷನ್ ಆಫ್ ಸ್ಟೋರಿ ಆಗಲಿ ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಆದ್ರೂ ಕೂಡ ಈ ಶೋ ನಮಗೆ ತುಂಬಾ ಇಂಪ್ಯಾಕ್ಟ್ ಆಗಲಿಲ್ಲ. ಯಾಕೆ ಅಂತಂದ್ರೆ ಈ ಶೋ ಅಲ್ಲಿ ಎಲ್ಲ ಎಪಿಸೋಡ್ಗಳಲ್ಲೂ ನೀವು ಗಮನಿಸಬಹುದು ಒಂದೇ ಥೀಮ್ ತರ ಇದೆ. ಅಂತಂದ್ರೆ ಈ ಸ್ಟೋರಿ ಎಪಿಸೋಡ್ ಒನ್ ಅಲ್ಲಿ ಯಾವ ರೀತಿ ಶುರುವಾಗಿ ಯಾವ ರೀತಿ ಎಂಡ್ ಆಯ್ತೋ ಅದೇ ರೀತಿ ಎಲ್ಲ ಎಪಿಸೋಡ್ಗಳಲ್ಲೂ ಆರಂಭದಿಂದ ಅಂತ್ಯ ಒಂದೇ ಥೀಮ್ ಅಲ್ಲಿತ್ತು. ಹಂಗಂತ ಈ ಸೀಸನ್ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಎಪಿಸೋಡ್ ಎಪಿಸೋಡ್ಗಳಿಗೂ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ವೆರೈಟಿ ಆಗಿದ್ರೆ, ಏನೋ ಒಂಚೂರು ಬೇರೆ ನಮಗೆ ತೋರಿಸಿದ್ರೆ ತುಂಬಾ ಇಷ್ಟ ಆಗ್ತಿತ್ತು ಎಪಿಸೋಡ್. ಬಟ್ ಇಲ್ಲಿ ಏನ್ ತೋರಿಸಿದ್ರ, ಎಲ್ಲಾರ್ದು ಬ್ಯಾಕ್ ಸ್ಟೋರಿ ತೋರಿಸಿದ್ರ, ಕೆಲವ್ರದ್ದು ಒರಿಜಿನ್ ಸ್ಟೋರಿ ತೋರಿಸಿದ್ರ, In same way ಒಂದೇ ಸ್ಟೋರಿಯನ್ನ ಬೇರೆ ಬೇರೆ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ತೋರಿಸಿದ್ರೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರೋದಿಲ್ಲ. ಬೇರೆ ಬೇರೆ ಕ್ಯಾರೆಕ್ಟರ್ಗಳನ್ನ ಬೇರೆ ಬೇರೆ ಸ್ಟೋರಿಯಲ್ಲಿ ನೋಡೋದಿದೆಯಲ್ಲ, ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. That's what our Marvel Studios do. What if. ನನ್ಗೆ ಯಾಕೆ ಈ creature cammandos ನಿಜವಾಗ್ಲೂ ಇಷ್ಟ ಆಗಿಲ್ಲ ಅಂತಂದ್ರೆ, ಜೇಮ್ಸ್ ಗನ್ ಅವರ ಕೆಲವು ಮೂವಿಗಳು ನನಗೆ ಇಷ್ಟ ಆಗಲ್ಲ. ಈವನ್ ಗಾರ್ಡಿಯನ್ಸ್ ಆಫ್ the ಗ್ಯಾಲಕ್ಸಿಯಲ್ಲೂ ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತಾರೆ, ಒಳ್ಳೆ ಕಾಮಿಡಿ ಪಂಚ್ಗಳಿರ್ತವೆ, ಎಲ್ಲ ಆಸಮ್ ಆಗಿ ನಡೀತಾ ಇರ್ತದೆ. ಫೈನಲ್ ಅಲ್ಲಿ ಯಾರನ್ನೊಬ್ಬರನ್ನ ಸಾಯಿಸಿ ನಮ್ಮನ್ನ ಭಾವನಾತ್ಮಕವಾಗಿ ಬಲಾತ್ಕಾರ ಮಾಡ್ಬಿಡ್ತಾರೆ. ಸೊ ಯಾವ ರೀತಿ ಅಂತಂದ್ರೆ ನಮ್ಮ ಪ್ರೇಮ್ ಸರ್ ಡೈರೆಕ್ಟ್ ಮಾಡ್ತಾರೆ ನೋಡಿ, ಆ ತರ ನಮ್ಗೆ ಅಂತ ವೈಬ್ಗಳು ಬೇರೆ ಯಾವ ಮೂವಿಯಲ್ಲೂ ಸಿಗೋದಿಲ್ಲ. ಬಟ್ ಕೊನೆಗೆ ಬರ್ತಾ ಬರ್ತಾ ಏನಾಗುತ್ತೋ ಗೊತ್ತಿಲ್ಲ, ಎಮೋಷನ್ ಅಲ್ಲಿ ನಮ್ಮನ್ನ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಆರ್ ಟಚಿಂಗ್ ಸೀನ್ಗಳು, ಅದರಲ್ಲೂ ಈ ಸೀಸನ್ ಮಾನ್ಸ್ಟರ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಮಾನ್ಸ್ಟರ್ಸ್ ಅಂತ ನಂಗೆ ಇಲ್ಲಿ ಯಾವ ಕ್ಯಾರೆಕ್ಟರ್ಗಳು ಅನ್ನಿಸ್ಲಿಲ್ಲ. ಇಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಕೂಡ ಒಂದು ಭಾವನಾತ್ಮಕವಾದಂತಹ ಬ್ಯಾಕ್ ಸ್ಟೋರಿಗಳನ್ನ ಇಟ್ಟಿದ್ದೀರಾ. ಒಂದು ವಿಲನ್ ಟೀಮ್ ನ ನೀವು ತೋರಿಸ್ತಾ ಇದ್ದೀರಾ, ವಿಲನ್ಸ್ ಆಗಿ ತೋರಿಸಿ ತುಂಬಾ ಇಷ್ಟ ಆಗುತ್ತೆ, like The Boys. So finally it's a fantastic show. ನಿಜವಾಗ್ಲೂ ನನಗೆ ಶೋ ತುಂಬಾ ಇಷ್ಟ ಆಯ್ತು. ಅದರಲ್ಲೂ ಆರ್ ರೇಟೆಡ್ ಅನ್ನೋ ಕಾನ್ಸೆಪ್ಟ್ ಇತ್ತಲ್ಲ, ಆರ್ ರೇಟೆಡ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿ ಇಲ್ಲಿ ಬಿಲ್ಡ್ ಮಾಡಿದ್ದಾರೆ. ಇನ್ನು ನಮ್ಮ ಸೂಪರ್ ಮ್ಯಾನ್ ಜೊತೆ ನಮ್ಮ ಜೇಮ್ಸ್ ಗನ್ ಅವರು ಏನೇನೆಲ್ಲ ಮಾಡ್ತಾರೆ ಅನ್ನೋದನ್ನ ನಾನು ತಿಳ್ಕೊಬೇಕು ಅನ್ಕೊಂಡಿದ್ದೀನಿ. ತಿಳ್ಕೊಳೋದಂತದ್ದೇನು ಇಲ್ಲ, ನಮ್ಮ ಜೇಮ್ಸ್ ಗನ್ ಅವರ ಹಿಂದಿನ ಮೂವಿಗಳನ್ನ ನೋಡ್ಕೊಂಡ್ ಬಂದ್ಬಿಡಿ, ಈ ಮೂವಿನೂ ಕೂಡ ಸೇಮ್ ಅದನ್ನೇ ಹೋಲುತ್ತೆ. ಬಟ್ ನೋಡೋಣ ಸೂಪರ್ ಮ್ಯಾನ್ ಮೂವಿ ನಮಗೆ ಯಾವ ರೀತಿ ಸಿಗುತ್ತೆ ಅಂತ. ಅಲ್ಲಿವರೆಗೂ stay tuned with Raavan Creator. So finally ನಮ್ಮ Fantastic Four first step teaser release ಆಗಿದೆ. ಅದರ ಬ್ರೇಕ್ ಡೌನ್ ಕೂಡ ನೀವು ಆಲ್ರೆಡಿ ನೋಡಿದ್ದೀರಾ. ಕನ್ನಡದಲ್ಲಿ ಟ್ರೈಲರ್ ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ, ನಾನು ಟ್ರೈಲರ್ನ ಕೂಡ ನಿಮಗೆ ತಂದು ಕೊಡ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.